ಹಚ್ಚೋ ನಿನ್ನ ದುಡ್ಡಿನ ಶ್ರೀಮಂತಿಕೆಗೆ. ನೋಡು, ನೀನು ಮಾಡು ಈ ಪುಣ್ಯದ ಕಾರ್ಯವನ್ನ ಈ ಸಮಾಜದ ಜನ ನೋಡಿದ್ರೆ ನಿನ್ನ ಎದೆ ಸೀಳಿ ತೋರಣ ಕಟ್ತಾರೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ.
ದಯವಿಟ್ಟು Malenadu Media subscribe ಮಾಡಿ.
ನಮಸ್ಕಾರ ವೀಕ್ಷಕರೇ, ಇಂದು ನಾವು ಒಂದು ವಿಶೇಷವಾದ ಒಂದು ವ್ಯಕ್ತಿಯನ್ನ ಪರಿಚಯ ಮಾಡ್ತಿದ್ವಿ. ಇವರು ರಂಗಭೂಮಿ ಕಲಾವಿದರು ಹೌದು, ಜೊತೆಗೆ ಅಂದ್ರೆ ರಂಗಭೂಮಿ ಕಲಾವಿದರ ಜೊತೆ ಅನ್ನೋದ್ರ ಜೊತೆಗೆ ಅದರಲ್ಲಿ ಎಲ್ಲಾ ಪಾತ್ರಗಳಿಗೂ ಒಂದೊಂದು ತೊಡಸ್ಕೊಂಡಿದ್ದಾರೆ. ಅಲ್ಲಿ ಒಂದು ಮಹಿಳೆ ಪಾತ್ರ ಇರ್ಬೋದು, ಒಂದು ಮುದುಕನಾದ ಒಂದು ಪಾತ್ರ ಇರ್ಬೋದು, ಒಂದು ಕಾಮಿಡಿಯನ್ ಆಗಿರ್ಬೋದು, ಮಹಿಳೆಯರಲ್ಲಿ ಒಂದು ವಯಸ್ಸಾದರು ಎಲ್ಲಾ ರಂಗದಲ್ಲೂ ತಮ್ಮನ್ನು ತೊಡಸ್ಕೊಂಡು ಒಂದು ಉತ್ತಮವಾದ ಒಂದು ಇವರಿಗೆ ಈ ಕಲೆಯಲ್ಲಿ ಹೇಗೆ ಇಂಟ್ರೆಸ್ಟ್ ಬಂತು, ಇವರಿಗೆ ಅದರಲ್ಲಿ ಯಾವ ರೀತಿ ಬಂದು ತೊಡಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಇವರ ಪರಿಚಯ, ಕಿರುಪರಿಚಯ ಮೂಲಕ ಮಾತಾಡೋಣ. ಮೊದಲನೇದಾಗಿ Malenadu Media YouTube ಚಾನೆಲ್ಗೆ ನಾನು ನಿಮ್ಗೆ ಸ್ವಾಗತ ಕೊಡ್ತೀನಿ. ನಿಮ್ಮ ಕಿರುಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ನಮಸ್ಕಾರ ಸರ್. ನನ್ನ ಹೆಸರು ರವೀಂದ್ರ ಭದ್ರಾ ನಾಯ್ಕ್ ಅಂತ. ನಾನು ಯಲ್ಲಾಪುರ ತಾಲೂಕಿನ ಹಿತ್ಲಳ್ಳಿ ಗ್ರಾಮ ಎಳೆಗುಂಡಿಯ ಒಂದು ಹಳ್ಳಿಯ ವಾತಾವರಣದಲ್ಲಿ ಹುಟ್ಟಿ ಬೆಳೆದಂತ ಒಂದು ಕೃಷಿ ಕುಟುಂಬ. ನಮ್ಮದು ಮೂಲತಃ ಕೃಷಿ ಕುಟುಂಬ. ನಮ್ಮ ತಂದೆಯವರ ಹೆಸರು ಭದ್ರಾ ನಾಯ್ಕ್ ಅಂತ, ತಾಯಿಯವರ ಹೆಸರು ವಿಶಾಲಕ್ಷಿ ನಾಯ್ಕ್ ಅಂತ. ಇನ್ನು ನನ್ನ ಫ್ಯಾಮಿಲಿಯ ಸಣ್ಣ ಪರಿಚಯ, ನನ್ನ ಅರ್ಧಾಂಗಿನಿ ಅಂದ್ರೆ ಹೆಂಡತಿ ಹೇಮಾವತಿ ರವೀಂದ್ರ ನಾಯ್ಕ್ ಅಂತ. ನನಗೆ ಎರಡು ಮಕ್ಕಳು, ನಮನ್ ಮತ್ತು ಸುಮನ್ ಅಂತ. ಜೊತೆಯಲ್ಲಿ ಅಣ್ಣ ವಸಂತ್ ನಾಯ್ಕ್, ಅತ್ತಿಗೆ ವಿನೋದ ನಾಯ್ಕ್, ಅವರ ಮಕ್ಕಳು ಅಂಕಿತ್ ಮತ್ತೆ ಭೂಮಿಕಾ ಅಂತ.
ಸೊ ಎಲ್ಲ ಕೂಡು ಕುಟುಂಬದಲ್ಲೇ
ಕೂಡು ಕುಟುಂಬದಲ್ಲಿ ಬೆಳೀತಾ ಇದ್ದೀವಿ. ಹಾಗೇನೆ ನಮ್ಮದು ಮೂಲತಃ ಕೃಷಿ ಕುಟುಂಬ. ಕೃಷಿಗೆ ಬರುವ ಮುಂಚಿತವಾಗಿ ನಮ್ಮ ತಂದೆಯವರು ಬಹಳ ಕಷ್ಟಪಟ್ಟು ಮತ್ತೊಬ್ಬರ ಮನೆಯಲ್ಲಿ ಕೂಲಿ ನಾಲಿ ಮಾಡಿ ನಮ್ಮನ್ನ ಬಹಳ, ತಂದೆಯವರಾಗ್ಲಿ ತಾಯಿಯವರು ಇಬ್ರು ಜೊತೆಯಲ್ಲಿ ಮತ್ತೊಬ್ಬರ ಮನೆಯಲ್ಲಿ ಕೆಲಸವನ್ನ ಮಾಡಿ ನಮ್ಮನ್ನ ಎಜುಕೇಶನ್ ಮಾಡಿಸಿದಂಥದ್ದು. ಆಗಿನ ಕಾಲ ಹೆಂಗಿತ್ತು ಕೇಳಿದ್ರೆ, ಇವತ್ತು ಮಕ್ಕಳಿಗೆ ಸಾಕಷ್ಟು ವ್ಯವಸ್ಥೆ ಆಗಿದೆ, ಬಿಸಿ ಊಟ ಆ ತರದ ವ್ಯವಸ್ಥೆಗಳಿವೆ. ನಮಗೆ ಬೆಳಗ್ಗೆ ಮಾಡಿದ ರೊಟ್ಟಿಯನ್ನೇ ಕಟ್ಕೊಂಡು ಹೋಗಿ ತಿಂದು ಬರುವಂತ ಆ ಕಾಲದಲ್ಲಿ ಮತ್ತೊಬ್ಬರ ಮನೆ ಹೋಗಿ ಬಹಳ ಪರಿಶ್ರಮ ಪಟ್ಟು ನಮ್ಮನ್ನ ಬೆಳೆಸಿದವರು. ಆದ್ರೆ ನಮಗೆ ಆಗಿನ ಕಾಲದಲ್ಲೂ ಕೂಡ ನಾವೊಂದು ಶ್ರೀಮಂತರ ಮನೆಯ ಮಕ್ಕಳ ತರಾನೇ ನಮ್ಮನ್ನು ಬೆಳೆಸಿದ್ರು. ಅದು ನಮ್ಮ ತಂದೆ ತಾಯಿಯವರು ಮಾಡಿದ ದೊಡ್ಡ ಸಾಹಸ. ತಾವು ಗಂಜಿ ಕುಡಿದ್ರು, ನಾವು ಮಕ್ಕಳು ಮೃಷ್ಟಾನ್ನ ಉಣ್ಬೇಕು ಅನ್ನೋಂತ ಒಂದು ಇದನ್ನ ಇಟ್ಟುಕೊಂಡು ಇವತ್ತು ನಮ್ಮ ತಂದೆಯವರು ತಾಯಿಯವರು ಕಷ್ಟಪಟ್ಟು ನಮ್ಮನ್ನ ಈ ಮಟ್ಟಕ್ಕೆ ತಂದಿದ್ದಾರೆ. ಎಜುಕೇಶನ್ ಅನ್ನ ಮಾಡಿಸಿದ್ರು, ಪದವಿಯನ್ನ ಮುಗಿಸಿದ್ವಿ. ಅವಕಾಶಗಳು ಸಿಕ್ಕಿದ್ವು ಉದ್ಯೋಗದಲ್ಲಿ. ಹೊರಗಡೆ ಎಲ್ಲ ಬಹಳ ಕೆಲವು ಕಂಪನಿಗಳಲ್ಲಿ ಕೆಲಸ ಮಾಡಿದ್ವಿ. ಅದೇ ರೀತಿಯಾಗಿ ಇಲ್ಲೇ ಲೋಕಲ್ ಪೋಸ್ಟ್ ಆಫೀಸ್ಗಳಲ್ಲಿ ಕೆಲಸ ಮಾಡಿದ್ದೀನಿ ಸ್ಟಾಪ್ ಗ್ಯಾಪ್ ಆಗಿ.
ಸಾಮಾಜಿಕವಾಗಿ ಕೆಲವೊಂದು ಶಾಲೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡಿದೆ.
ಹ್ಮ್
ಆದ್ರೆ ಅನಿವಾರ್ಯ ಏನು ಕೇಳಿದ್ರೆ ತಂದೆಯವರಿಗೆ ಸ್ವಲ್ಪ ಅನಾರೋಗ್ಯದ ಕಾರಣದಿಂದ ಮನೆಗೆ ಬರುವಂತ ಪರಿಸ್ಥಿತಿ ಬಂತು.
ಹ್ಮ್.
ಹಾಗಾಗಿ ಈಗ ಎಷ್ಟೆಲ್ಲ ಕಷ್ಟಪಟ್ಟು ಈ ಕಾಡಿನಲ್ಲಿ ಬಂದು ಈ ಒಂದು ಶ್ರಮ ವಿನಿಯೋಗಿಸಿ ಇಷ್ಟೊಂದು ತೋಟ ಮಾಡಿದ್ದಾರೆ.
ಚೆನ್ನಾಗಿ, ಹೌದು. ಹೌದು.
ಇವತ್ತು ಕೂಲಿಗಳ ಕೊರತೆ ಕೂಡ ಇದೆ.
ಹ್ಮ್.
ಅದರ ಜೊತೆಯಲ್ಲಿ ನಮ್ಮ ಹವ್ಯಾಸನ ಬೆಳೆಸ್ಕೊಳ್ಬೇಕು ಅನ್ನೋದೊಂದು ತಂದೆಯವರದೊಂದು ಆಸೆ ಆಗಿತ್ತು. ಯಾಕೆಂದ್ರೆ ಮೂಲ ಕಸುಬನ್ನು ಬಿಡೋದು ಬೇಡ, ನಿಮ್ಮ ಎಜುಕೇಶನ್ ಜೊತೆಲಿ ಈಗ ಒಂದೇನು ಹವ್ಯಾಸ ಆಗಿ ಬೆಳೆದಿದೆಯಲ್ಲ ನಾಟಕ, ಇದನ್ನು ಬೆಳೆಸ್ಕೊಂಡು ಹೋಗುವ ಅನ್ನುವಂತ ಒಂದು ಆಸೆ ಅವ್ರದಿತ್ತು. ಅವರ ಆಸೆಗೆ ಧಕ್ಕೆ ಬರದ ಹಾಗೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೊಂದು ಆಸೆ ನಮಗೂ ಇತ್ತು. ಇಲ್ಲಿಯವರೆಗೆ ಆ ಒಂದು ಪ್ರಯತ್ನ ಮಾಡ್ತಾ ಬಂದಿದ್ದೇವೆ.
ಈಗ ನೀವು ನಾಟಕದಲ್ಲಿ ಒಂದು ಕಲಾವಿದರಾಗಿ ಬೆಳೀತಾ ಇದ್ದೀರಾ. ನಿಮ್ಗೆ ಇದು ಆ ಕಲೆ ಹೇಗ್ ಬಂತು? ನಿಮ್ಮ ಪೂರ್ವ ನಿಮ್ ತಂದೆ ಆಗ್ಬೋದು, ಯಾರು ನಿಮ್ಮ ಫ್ಯಾಮಿಲಿಲಿ ಯಾರು ಇದ್ದಾರಾ, ಅಥವಾ ನಿಮ್ಗೆ ಬಂದ ಕಲೆನ ಹೇಗಿದೆ?
ಇದೆ ಆಲ್ಮೋಸ್ಟ್ ನಮ್ಮ ತಂದೆಯವರದಲ್ಲಿ ಒಂದು 6 ಜನ ಅಣ್ತಮ್ದಿರು.
ಹಾ.
ಎಲ್ಲವರಲ್ಲೂ ಈಗ ಪಬ್ಲಿಸಿಟಿ ಇಲ್ಲ ಅವ್ರದ್ದು. ಈಗ ಹಳ್ಳಿಯಲ್ಲೇ ಎಲೆಮರೆಯ ಕಾಯಿಯಂತೆ ಯಕ್ಷಗಾನ ಕಲಾವಿದರಿದ್ದಾರೆ.
ಹ್ಮ್. ಹಳ್ಳಿ ಹೌದು. ಹಾ,
ಅವ್ರವ್ರೊಳಗೆ ಸುಮ್ಮನೆ ಯಾವಾಗಿನ ಕಾಲದಲ್ಲಿ ಕೋಲಾಟ ಅಂತ ಆಡ್ತಿಲ್ಲ, ಕೋಲಾಟದ ಪದ ಕಟ್ಟಿ ಅವರೇ ಪದ ಕಟ್ಟಿ ಹಾಡೋದು.
ಹೌದು. ಹಾ.
ಈಗ ಒಂದ್ ಗಾಳಿ ಬಂತು, ಆ ಗಾಳಿ ಮೇಲೆ ಪದ ಕಟ್ಟಿ ಅವರೇ ಹಾಡೋದು, ಈ ತರದೆಲ್ಲ ಕಲಾವಿದರಿದ್ದಾರೆ. ಆದ್ರೆ 8ನೇ ವರ್ಗಕ್ಕೆ ಬಂದಾಗ ಶೇಖರ್ ಸಿದ್ದಿ ಅಂತ ಈ ಬುಡಕಟ್ಟು ಜನಾಂಗದ ಒಬ್ಬ ವ್ಯಕ್ತಿ, ಒಳ್ಳೆ ಕಲಾವಿದ ಅವನು.
ಹಾ. ಓಕೆ.
ಆ ಮಟ್ಟ ನಾನು 8ನೇ ತರಗತಿಯಲ್ಲಿರುವಾಗ 1996 ಗುಣಗೆದ್ದ ಗೌರಿ ಅನ್ನುವಂಥ ಸಾಮಾಜಿಕ ನಾಟಕ.
ಹ್ಮ್ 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 ಹ್ಮ್.
ಆಗಿನ ಕಾಲದಲ್ಲಿ ತಿಂಗಳಗಟ್ಟಲೆ ಟ್ರೈಲ್ ಅನ್ನ ಮಾಡಿ ಕೋಲ್ ಹಿಡಿದು ಇದು ಕೊಡೋರು ನಮ್ಗೆ, ಟ್ರೈಲ್ ಕೊಡೋರು.
ಓಕೆ.
ಆ ತರ ಪ್ರಾಕ್ಟೀಸ್ ಮಾಡಿಸಿ ಗುಣಗೆದ್ದ ಗೌರಿಯಲ್ಲಿ ಸುಮತಿ ಅನ್ನುವಂಥ ಕಿವುಡಿ ಕಾಮಿಡಿ ಪಾತ್ರ, ಅದು ಹಾಸ್ಯ ಕಲಾವಿದೆಯ ಪಾತ್ರ, ಅದನ್ನ ನಮಗೆ ಪ್ರಾಕ್ಟೀಸ್ ಕೊಟ್ಟು ಆ ನಾಟಕನ ಆಡ್ಸಿದ್ರು.
ಹಾ. ಹ್ಮ್.
ಫಸ್ಟ್ ಬಣ್ಣ ಹಚ್ಚಿ ನಮ್ಮನ್ನ ಲೇಡೀಸ್ ಪಾತ್ರದ ಮೂಲಕನೇ ರಂಗಭೂಮಿಗೆ ಪರಿಚಯ ಪ್ರದರ್ಶನ ಆಯ್ತು.
ಹಾಗೆ
ಅದು ಜನರಿಗೆ ಹೇಗ್ ಮುಟ್ತು ಅಂದ್ರೆ, ಇಷ್ಟು ದಿನ ಟ್ರೈಲ್ ಏನ್ ಕೊಟ್ಟಿದ್ರಲ್ಲ ಅದನ್ನ ಅಲ್ಲಿ ಪಟ್ಟ ಪರಿಶ್ರಮ ಎಲ್ಲ ಅಲ್ಲಿ ಒಳ್ಳೆಯ ಫಲವನ್ನ ಕೊಡ್ತು.
ಫಲ ಸಿಗ್ತಾ.
ಆ ತರಬೇತಿಗೊಳಿಸಿದಂತ ವ್ಯಕ್ತಿ ಬಹಳ ಅಂದ್ರೆ ನನ್ನ ಲೈಫಲ್ಲಿ ಇಂಥ ಒಂದು ಕಲೆ ಪ್ರದರ್ಶನ ಮಾಡಿದಂತ ವ್ಯಕ್ತಿ ನೋಡ್ಲೇ ಇಲ್ಲ. ತಾನು ಒಂದು ತಿಂಗಳಲ್ಲಿ ಒಂದು ಹಳ್ಳಿಯಲ್ಲಿ ಕಲಿತು ಈ ಒಂದು ಲೇಡೀಸ್ ಪಾತ್ರ ಮಾಡ್ಲಿಕ್ಕೆ, ಈ ನುರಿತ ಕಲಾವಿದರು ಕೂಡ ಈ ಪಾತ್ರ ಮಾಡ್ಲಿಕ್ಕೆ ಸಾಧ್ಯ. ಅದು ಕಿವುಡಿ ಪಾತ್ರ ಆಗಿತ್ತು ಅದರ ಮತ್ತೆ.
ಓಕೆ.
ಆ ಕಿವುಡ್ರ ತರ ಮಾಡಿ ಜನರನ್ನ ನಗಿಸಿ ಆ ಲೇಡೀಸ್ ಗೆಟಪ್ ಅಲ್ಲಿ ಮಾಡ್ಬೇಕಿತ್ತು ಅದನ್ನ.
ಓಕೆ.
ಅದು ಬಹಳ ಇಷ್ಟ ಆಯ್ತು. ಅಲ್ಲಿಂದ ಸಣ್ಣ ಪುಟ್ಟ ಸಣ್ಣ ಪುಟ್ಟ ನಾಟಕಗಳಲ್ಲಿ, ಅಂದ್ರೆ ಸಾಮಾಜಿಕ ನಾಟಕಗಳು ಮಾಡ್ಲಿಲ್ಲ. ಆಮೇಲೆ ಈ ರಂಗಭೂಮಿಯಲ್ಲಿ ಸೀನ್ಸ್ಗಳು ಬುಕ್ ಮಾಡೋದು ದೊಡ್ಡ ದೊಡ್ಡ, ಅದು ಸ್ವಲ್ಪ ಬಿಸಿನೆಸ್ ಆಗಿ ಬೆಳೀತಾ ಬಂತು.
ಓಕೆ.
ಆವಾಗ ಹಳ್ಳಿಯಲ್ಲಿ ಮಾಡೋರಿಗೆ ಹಣ ವ್ಯಯ ಮಾಡೋದು ಸ್ವಲ್ಪ ಕಷ್ಟ ಆಯ್ತು.
ಕಷ್ಟ ಆಯ್ತದ.
ಒಂದು 8-10 ವರ್ಷ ಬಿಟ್ಬಿಟ್ರು ಅವಾಗ ನಾಟಕ ಆಡೋದನ್ನ.
ಹ್ಮ್ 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 ಹ್ಮ್.
ಹಣ ಕಲೆಕ್ಷನ್ ಮಾಡೋದು ಕಷ್ಟ ಅಂತೇಳಿ ನಾವು ಎಜುಕೇಶನ್ ಕಡೆ ಗಮನ ಕೊಟ್ವಿ. ಸುಮಾರು ಸೆಕೆಂಡ್ PUC ತನಕ ಮತ್ತೆ ಆ ನಾಟಕದ ಕಡೆ ನಾವು ಟಚ್ ಬಿಟ್ಟೋಯ್ತು.
ಟಚ್ ಬಿಟ್ಟಾಯ್ತು ಸ್ವಲ್ಪ. ಹಾ ಹಾ ಹಾ.
ಆದ್ರೆ ಆ ಟಚ್ ಬಿಟ್ರು ಕೂಡ ಈ ವ್ಯಕ್ತಿ ನಮ್ಮ ಟಚ್ ಬಿಟ್ಟಿಲ್ಲ. ಈ ನಿನ್ನಲ್ಲಿ ಏನೋ ಇದೆ, ಇದನ್ನ ಎಲ್ಲೋ ಹೊರಗಡೆ ತರಬೇಕು ಅನ್ನೋಂತ ಒಂದು ಆಸೆ ಆ ವ್ಯಕ್ತಿಗೆ.
ಓಕೆ, ನಿಮ್ಮ ಕಲೆಯಲ್ಲಿ ಗುರುತಿಸಿದ್ರು ಅವರು. ಹಾ ಹಾ ಹಾ.
ಅದೇ ರೀತಿಯಾಗಿ ಆ ಒಂದು ಸಂದರ್ಭದಲ್ಲಿ ಜಿಲ್ಲಾ ರಂಗಭೂಮಿ ವೇದಿಕೆ ಅಂತ ಒಂದು ಜಯರಾಮ್ ಭಟ್ರವ್ರದ್ದು ಇದು ಮಾಡಿದ್ರು.
ಹ್ಮ್
ಅದ್ರಲ್ಲಿ ಆ ವ್ಯಕ್ತಿ ಸದಸ್ಯನಾಗಿದ್ದ.
ಹ್ಮ್.
ಅವ್ರು ಬೇರೆ ಬೇರೆ ಕಡೆಯಲ್ಲಿ ನಾಟಕ ಆಡೋರು, ಅದ್ರಲ್ಲಿ ಸಣ್ಣ ಸಣ್ಣ ಪಾತ್ರಗಳನ್ನ ಕೊಡೋರು ನಮ್ಗೆ.
ಈ ದೊಡ್ಡ ದೊಡ್ಡ ಪಾತ್ರಗಳಿಲ್ಲ, ಒಂದು ಪೋಷಕ ಪಾತ್ರಗಳು.
ಹಾ. ಹ್ಮ್.
ನಾವು ಅದನ್ನು ಕೂಡ ಪ್ರೀತಿಪೂರ್ವಕವಾಗಿ ಅದನ್ನ ಸ್ವೀಕರಿಸಿ, ಇರ್ಲಿ ಈ ಒಂದು ಸೀನ್ ಆದ್ರೂ ಒಂದು ಸೀನ್, ಎರಡು ಮಾತಿದ್ರೆ ಎರಡು ಮಾತು, ಹೋಗ್ ಬರೋಣ, ಏನೋ ಒಂದು ಅನುಭವ ಸಿಗತ್ತೆ ಅಂತ.
ಹ್ಮ್. ಅಷ್ಟೇ. ಹಾ, ಅನುಭವ ಸಿಗ್ತ. ಹಾ.
ಹಾಗ ಹೋದಾಗ ಈ ವ್ಯಕ್ತಿಯ ಮೂಲಕ ಆ ಕ್ಷೇತ್ರಕ್ಕೆ ನಾವು ಹೋದಾಗ ವಿನೋದ್ ನಾಯ್ಕ್ ಅಂತ ರಿಟೈರ್ಡ್ ಆರ್ಮಿ ಆಫೀಸರ್ ಅವರು ಸಿಕ್ಕಿದ್ರು ನಮಗೆ.
ಓಕೆ.
ಅವರು ರಿಟೈರ್ಡ್ ಆರ್ಮಿ ಆಫೀಸರ್ ಆದ್ರೂ ಕೂಡ ಒಳ್ಳೆಯ ಕಲಾ ಪೋಷಕರು, ಬಹಳಷ್ಟು ನಟಿಯರನ್ನ ಬಹಳಷ್ಟು ಕಲಾವಿದರನ್ನ ವೇದಿಕೆಗೆ ತರ್ಲಿಕ್ಕೆ ಪ್ರಯತ್ನ ಪಟ್ಟಂತವ್ರು.
ಓಕೆ. ಹ್ಮ್.
ಇವತ್ತು ರಂಗಭೂಮಿಗೆ ನಟಿಯರ ಕೊರತೆಯನ್ನ ನೀಗಿಸಿದಂತ ವ್ಯಕ್ತಿತ್ವ ಅವ್ರದ್ದು.
ಓಕೆ.
ಅಂತ ಒಬ್ಬ ಮೇರು ವ್ಯಕ್ತಿತ್ವ ಇದ್ದವರು ನಮಗ್ ಸಿಕ್ಕಿದ್ರು. ಅವರು ಕೂಡ ಇಲ್ಲ, ನಿನ್ನಲ್ಲಿ ಏನೋ ಇದೆ, ಅದನ್ನ ಹೊರಗಡೆ ಇದಿಷ್ಟಕ್ಕೆ ಸೀಮಿತ ಆಗಬಾರದು, ಹೊರಗಡೆ ಜಗತ್ತಿಗೆ ಪರಿಚಯ ಆಗ್ಬೇಕು ಅಂತ.
ನಿಮ್ಮ ಕಲೆಯನ್ನು ಗುರುತಿಸ್ತಾರ ಅದು. ಹ್ಮ್.
ತಿರ್ಗಾ ಮತ್ ನಮ್ದೇ ಹಿತ್ಲಳ್ಳಿಯಲ್ಲಿ ಪ್ರೀತಿ ಕೊಂದ ಕೊಲೆಗಾರ್ತಿ ಅಂತ ನಾಟಕ ಮತ್ತೆ ಅವರ ಅಡಿಯಲ್ಲಿ ಇಲ್ಲಿ ಆಯೋಜಿಸಿದ್ರು.
ಓಕೆ.
ಆ ನಾಟಕದಲ್ಲೂ ಕೂಡ ನಾನೊಂದು ಆಂಕರಿಂಗ್ ಪಾತ್ರ, ಅದರಲ್ಲಿ ಆಂಕರಿಂಗ್ ಮಾಡಿ ಫಸ್ಟ್ ಸ್ಟಾರ್ಟಿಂಗೇ ಆಂಕರಿಂಗ್ ಮಾಡೋದು, ಆಂಕರಿಂಗ್ ಮಾಡ್ಬೇಕಿತ್ತು ಅದರಲ್ಲಿ.
ಹ್ಮ್ ಹ್ಮ್. ಆಂಕರಿಂಗು ಮಾಡ್ತೀರಾ? ಹಾ ಹಾ ಹಾ.
ಆಂಕರಿಂಗ್ ಮಾಡಿ ನಾಟಕವನ್ನ ಪ್ರಾರಂಭ, ಮೇನ್ ಕಥಾನಾಯಕನ ಪಾತ್ರ ಅದರಲ್ಲಿ.
ಓಕೆ. ಹ್ಮ್ ಹ್ಮ್.
ಅಲ್ಲಿ ಆ ವ್ಯಕ್ತಿ ಕೂಡ ಬಂದಿದ್ರು, ನಾಟಕ ನೋಡೋಕೆ ಅಂತ ಬಂದಿದ್ರು. ಆ ಸಂದರ್ಭದಲ್ಲಿ ರಂಗಭೂಮಿ ಕೆಲವೊಂದಿಷ್ಟು ಏನಾಗ್ತದೆ, ಅದೊಂದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್.
ಹ್ಮ್.
ವಿಲನ್ ಪಾತ್ರ ಮಾಡಿದಂತ ವ್ಯಕ್ತಿ ಬಣ್ಣ ಹಚ್ಚಿದ, ಗೆಟಪ್ ಹಾಕೊಂಡ, ವೇದಿಕೆಗೆ ಬಂದ, ಒಂದು ಮಾತು ಆಡಕ್ಕೆ ಆಗಿಲ್ಲ, ಈ ಪಾತ್ರ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಕೈ ಚೆಲ್ಬಿಟ್ರು.
ಹ್ಮ್. ಹೌದು.
ಅವಾಗ ಮೇನ್ ಪಾತ್ರ ಅವ್ರದ್ದು, ಆ ಪಾತ್ರಕ್ಕೆ ಜೀವ ತುಂಬೋರು ಯಾರು ಇಲ್ಲ.
ಹ್ಮ್.
ಇಡೀ ನಾಟಕ ಬಿದ್ದೋಗುತ್ತೆ, ಕಲಾವಿದರು ಬಂದಿದ್ದಾರೆ, ವೇದಿಕೆ ಕಟ್ಟಿದೀವಿ, ಸಂಗೀತದವ್ರು ಬಂದಿದ್ದಾರೆ, ಊರು ಮರ್ಯಾದೆ ಪ್ರಶ್ನೆ.
ಹ್ಮ್. ಹೌದು.
ಅವಾಗ ಈ ವಿನೋದ್ ನಾಯ್ಕ್ ಅಂತಂದ್ವಲ್ಲ, ಅವರು ಕೂಡ ಆ ಸ್ಪಾಟ್ ಅಲ್ಲಿ ಆ ಪಾತ್ರವನ್ನ ನಿಭಾಯಿಸಿ, ಆ ಪಾತ್ರಕ್ಕೆ ಯಾವ ಕೊರಗು ಬರದಂತೆ ಆ ಪಾತ್ರವನ್ನು ನಿಭಾಯಿಸಿದ್ರು.
ಹ್ಮ್. ಹ್ಮ್.
ಅದೊಂದ್ ರೀತಿ ಮರೆಯಲಾರದ ನೆನಪು. ಓ, ನಾಟಕವನ್ನ ಒಂದು ಅಚ್ಚುಕಟ್ಟಾಗಿ ಈ ಒಂದು ಸ್ಪಾಟ್ ಅಲ್ಲಿ ಹಿಂಗ್ ಮಾಡ್ಬಹುದಾ?
ಮಾಡ್ಬೋದು. ಹಾ.
ಕೆಲವೊಂದ್ ಕಡೆ ಈಗೀಗ ಮಾಡ್ತಾ ಇದ್ದೇವೆ, ಇವಾಗ ನಾಳೆ ಏನೋ ಎಮರ್ಜೆನ್ಸಿ ಇರುತ್ತೆ, ಕಲಾವಿದರಿಗೆ ತೊಂದರೆ ಆಗುತ್ತೆ, ರವಿ ಅವರೇ ಇಂಥ ಪಾತ್ರ ಮಾಡ್ಬೇಕಿತ್ತು ಅಂತಾರೆ.
ಹ್ಮ್.
ಅವಾಗ ಆ ಟೈಮಲ್ಲಿ ನಾವು ರೆಡಿ ಆಗಿ ಹೋಗ್ತೀವಿ.
ಆ ಟೈಮಲ್ಲಿ ನೀವು ರೆಡಿ ಆಗ್ಬಿಡ್ತೀರ. ಹ್ಮ್.
ಅದು ಅವರಿಂದ ಇನ್ಸ್ಪಿರೇಷನ್ ಬಂದಿದ್ ನಮ್ಗೆ, ಹಾ ಮಾಡ್ಬೋದು ಅಂತ ಹೇಳಿ.
ಹೆಂಗ್ ಯಾವ ಟೈಮಲ್ಲಿ ಬೇಕಾದ್ರೆ ರೆಡಿ ಆಗ್ತೀರಾ ಅಂತ ಮಾಡ್ಬೋದು ಅಂತ.
ಅದೊಂದು ಘಟನೆ ಈ ಅಂದ್ರೆ ಇದಕ್ಕೋಸ್ಕರ ಹೇಳಿದೆ ಅವ್ರ ಉದಾಹರಣೆ.
ಹ್ಮ್. ಓಕೆ.
ಮುಂದೆ ಬೇರೆ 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 ಸ್ಟೇಜ್ಗಳಲ್ಲಿ ಅವ್ರದ್ದೇ ಆದ ಊರು ಅರ್ಬೈಲಲ್ಲಿ ಕೆಲವೊಂದು ನಾಟಕಗಳನ್ನ ಆಯೋಜನೆ ಮಾಡಿ ಪಾತ್ರ, ಒಳ್ಳೊಳ್ಳೆ ಪಾತ್ರಗಳನ್ನ ಕೊಡ್ತಾ ಬಂದ್ರು.
ಹ್ಮ್.
ಬೇರೆ ಬೇರೆ ಟ್ಯಾಲೆಂಟ್ ಇದೆ ನಿನ್ನ ಹತ್ರ, ಬೇರೆ ಬೇರೆ ಪಾತ್ರ ಮಾಡೋ ಟ್ಯಾಲೆಂಟ್ ಇದೆ ಅನ್ನೋದನ್ನ ಹಂತ ಹಂತವಾಗಿ ಅವ್ರು ಪರಿಚಯ ಮಾಡಿದ್ರು. ಅವ್ರ ಊರನ್ನ ಸ್ಟೇಜಲ್ಲಿ ಕೊಟ್ಟು ಕೊಟ್ಟು ವರ್ಷ ವರ್ಷ ಊರ್ ಸ್ಟೇಜಲ್ಲಿ ಪಾತ್ರ ಕೊಡೋರು.
ಹ್ಮ್.
ನಂತರದಲ್ಲಿ ಒಂದೆರಡು ವರ್ಷ ಮತ್ತೆ ಗ್ಯಾಪ್, ಡಿಗ್ರಿ ಮುಗಿಯೋ ತನಕ ಗ್ಯಾಪ್ ಆಯ್ತು. ಡಿಗ್ರಿ ಮುಗಿದ ನಂತರ ಒಂದೆರಡು ವರ್ಷ ಬಿಟ್ಟು ಒಬ್ಬ ಧನಂಜಯ ಅಂತೇಳಿ ನಮ್ಮೂರಿಗೆ ಸೇವಾ ಪ್ರತಿನಿಧಿಯಾಗಿ ಬಂದ್ರು, ಧರ್ಮಸ್ಥಳ ಇವರು.
ಹ್ಮ್.
ಅವ್ರ ಊರಲ್ಲಿ ನಾಟಕ ಆಡೋರು, ಕಲಾವಿದರಿದ್ರು. ಅವ್ರೂರಲ್ಲಿ ಒಬ್ಬ ಗೋಪಾಲ್ ಉಂಚಳ್ಳಿ ಅಂತ ಒಬ್ಬ ನೀನಾಸಮ್ಮ ಆರ್ಟಿಸ್ಟ್ ಅವನು, ಮತ್ತೆ ಕಲಾವಿದ ಕೂಡ. ಅವನ ಮೂಲಕ ನನ್ನನ್ನು ಪರಿಚಯ ಮಾಡಿಸಿ, ಇವರು ಒಬ್ಬ ಒಳ್ಳೆ ಕಲೆಗಾರರು, ಇವ್ರದ್ದು ಇಲ್ಲಿಗೆ ಕಲೆ ನಿಲ್ಬಾರ್ದು, ಇವ್ರದ್ದು ಎಲ್ಲಾ ಕಡೆ ಪರಿಚಯ ಆಗ್ಬೇಕು ಅಂತ ಅವ್ರ ಊರಲ್ಲಿ ಪ್ರತಿ ವರ್ಷ ನಾಟಕ ಆಡಿ ಪಾತ್ರ ಕೊಡ್ತಾ ಹೋದ್ರು. ಒಂದ್ ವರ್ಷ ಅಲ್ಲಿ ಮುದಿ ಕಾಮಿಡಿ ಅಂತ ಇರ್ತದೆ ನಾಟಕದಲ್ಲಿ, ಅದನ್ನ ಮಾಡೋರು ಯಾರು ಇಲ್ಲ ಆಗ್ಬಿಟ್ರು.
ಹ್ಮ್. ಹ್ಮ್.
ಇಲ್ಲ, ಈ ಪಾತ್ರ ನೀವೇ ಮಾಡ್ಬೇಕು, ಇದು ನಿಮ್ಮ ಹತ್ರ ಆಗ್ತದೆ ಅಂತ ಅವ್ರದ್ದು ಗೋಪಾಲ್ ಉಂಚಳ್ಳಿ ಅಂತ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತೀನಿ, ಧನಂಜಯ್ ಮತ್ತೆ ಗೋಪಾಲ್ ಉಂಚಳ್ಳಿ. ಹಾ ಸರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಪ್ಕ ಬಂದ್ಬಿಟ್ಟೆ. ಪಾತ್ರನ ಹೆಂಗ್ ಮಾಡೋದು, ಮುದ್ಕನ್ ಕಾಮಿಡಿ ಮಾಡ್ಬೇಕಲ್ಲ, ಕನ್ನಡ ಯಾರು ಗುರುಗಳಿಲ್ಲ ಅವಾಗ.
ಕನ್ನಡಿ ರಾತ್ರಿ ಇಡೀ ಕನ್ನಡಿ ಮುಂದೆ ನಿಂತ್ಕೊಳ್ಳೋದು, ಆ ಒಂದು ಬಾಡಿ ಲ್ಯಾಂಗ್ವೇಜ್ ಮಾಡ್ಬೇಕಲ್ಲ, ರಿಹರ್ಸಲ್.
ಅದು ರಿಹರ್ಸಲ್ ಮಾಡ್ಕೊಂತೀರ?
ಸುಮ್ನೆ ನೋಡೋದು ಮಾಡೋದು. ಇಲ್ಲಿ ಮನೇಲಿ ತಂದೆ ತಾಯಿ ಇದೇನೋ ಮರ ರಾತ್ರಿ ಎಲ್ಲ ಈ ರೀತಿ ಏನ್ ಕತೆನೋ ಮಗ, ಅವ್ರ ಒಳೊಳಗೆ ಅವ್ರಿಗೆ ಏನೋ ಒಂಥರ ಆಶ್ಚರ್ಯ. ಆದ್ರೂ ಸಪೋರ್ಟ್ ಅವ್ರದ್ದು ಫುಲ್. ಆಮೇಲೆ ಅದು ಕೂಡ ಆ ಮುದಿ ಕಾಮಿಡಿ ಕೂಡ ಅಲ್ಲಿ ಆ ವೇದಿಕೆ ಮೇಲೆ ಪ್ರೆಸೆಂಟ್ ಮಾಡಿದ್ವಿ, ಅದು ಶೈನ್ ಆಗ್ಬಿಡ್ತು.
ಶೈನ.
ಅದ್ ನಂತರದಲ್ಲಿ ಅದೇ ಕಥಾನಾಯಕನ ಪಾತ್ರಗಳು, ಅದೆಲ್ಲ ರೊಮ್ಯಾಂಟಿಕ್ ಹೀರೋ ಅವ್ರ ಊರಲ್ಲಿ ಮಾಡ್ತಾ ಬಂದ್ವಿ. ಅದೇ ಊರಿನಲ್ಲಿ ರಂಗಭೂಮಿ ಕಲಾವಿದೆ ಆ ಕಾಲದಲ್ಲಿ ಹೆಸರು ಮಾಡಿದಂಥವ್ರು ಶ್ರುತಿ ಸಿರ್ಸಿ ಅಂತ, ಅವರು ನನ್ನ ಜೊತೆಲಿ ಪಾತ್ರ ಮಾಡಕ್ ಬಂದಿದ್ರು ಕಾಮಿಡಿ ಆರ್ಟಿಸ್ಟ್ ಆಗಿ.
ಹ್ಮ್ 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 ಓಕೆ.
ಅವರು ಎಲ್ಲಾ ಪಾತ್ರನ ಮಾಡುವಂತವ್ರು.
ದೊಡ್ಡ ದೊಡ್ಡ. ಹ್ಮ್ ಹ್ಮ್ ಹ್ಮ್
ಅವ್ರು ಬಂದ್ರು, ಅವರು ಏಯ್ ನೀನ್ ಇಲ್ಲಿ ಏನೋ ಒಂದ್ ಸ್ಪೆಷಲ್ ಆಗಿ ಮಾಡ್ತೀಯಾ, ನಾವ್ ಏನಾದ್ರೂ ಪಾತ್ರ ಕೊಟ್ರೆ ಆ ಮೂಲ ಪಾತ್ರಕ್ಕೆ ಕವಿ ಏನ್ ಬರ್ದಿದ್ದಾನೆ ಆ ಮೂಲ ಪಾತ್ರಕ್ಕೆ ಚ್ಯುತಿ ಬರ್ದಾಗೆ ಸ್ಪೆಷಲ್ ಏನಾದ್ರೂ ಸೇರ್ಸ್ಕೊಂಡ್ ಮಾಡೋದು ನಾವು ಅದನ್ನ.
ಹ್ಮ್ ಓಕೆ.
ಅದು ಅವ್ರಿಗೆ ಇಷ್ಟ ಆಯ್ತು. ಇಲ್ಲಿ ಇರಬಾರ್ದು ನಿನ್ ಕಲೆ, ಬೇರೆ ಬೇರೆ ಭಾಗದಲ್ಲಿ ಕಾರವಾರ, ಅಂಕೋಲ, ಕುಮಟಾ ಕಡೆ ಎಲ್ಲ ಎಲ್ಲ ಬಹಳ ನಾಟಕಗಳನ್ನ ಟ್ರಿಪ್ ನಾಟಕ ಆಡ್ತೀವಿ ನಾವು, ನಮ್ ಟ್ರಿಪ್ಪಿಗೆ ಬಾ ನೀನು ಅಂತ ಅಲ್ಲಿ ಗುರ್ಸಿದ್ರು ಅವ್ರು, ಶ್ರುತಿ ಸಿರ್ಸಿ ಅಂತೇಳಿ.
ಹಾ ಹಾ ಹಾ. ನಿಮ್ಮನ್ನ ಅಲ್ಲಿ ಗುರುತಿಸ್ತಾರ ಅವರು. ಹಾ ಹಾ ಹಾ. ಓಕೆ.
ಅವ್ರ ಗಂಡ ನಾಟಕದ ಕಾಂಟ್ರಾಕ್ಟ್ ಮಾಡೋನು ರಮೇಶ್ ಮಾವಿನ ಬಳ್ಳಿಕೊಪ್ಪ ಅಂತ.
ಓಹೋ, ಓಕೆ. ಹ್ಮ್ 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 ಹ್ಮ್.
ಅವ್ರ ಟ್ರಿಪ್ಪಿಗೆ ನನ್ನನ್ನು ಯಾವಾಗ ಕರೆದ್ರು ಫಸ್ಟ್ ನಮ್ಮ ಪ್ರವೇಶ ಕುಮಟಾದ ಬರ್ಗಿ ನಾಗಚೌಡೇಶ್ವರಿ ದೇವಸ್ಥಾನ, ನಾರಾಯಣ್ ನಾಯ್ಕ್ ಮತ್ತೆ ಸುನಂದ ಬರ್ಗಿ ಅಂತ, ಅವರು ಕೂಡ ಹಳೆಯ ಕಲಾವಿದರು, ರಂಗಭೂಮಿ ಕಲಾವಿದರು ಸುನಂದ ಬರ್ಗಿ ಅಂತ.
ಹಾ. ಓಕೆ. ಹ್ಮ್. ಹಾ. ಓಕೆ. ಹ್ಮ್ ಹ್ಮ್ ಹ್ಮ್.
ಅವ್ರ ಮನೆಯಲ್ಲಿ ಚೌಡಿ ಪ್ರತಿಷ್ಠಾಪನೆಗೆ ಪ್ರತಿ ವರ್ಷ ನಾಟಕ ಆಡಿಸೋರು. ಆ ಭಾಗದಲ್ಲಿ ಪ್ರಥಮ ಪ್ರವೇಶ ಅಲ್ಲಾಯ್ತು ನಂದು, ಈ ದಕ್ಷಿಣ ಕನ್ನಡ ಭಾಗಕ್ಕೆ ಕುಮಟಾದಲ್ಲಿ ಆ ದೇವರ ಸ್ಟೇಜ್ ಮೂಲಕನೇ ಪ್ರವೇಶ ಮಾಡಿಸಿದ್ರು.
ಓಕೆ. ಹ್ಮ್ ಹ್ಮ್.
ಇವತ್ತಿಗೆ ಸುಮಾರು ಈ ವರ್ಷ ದಶಮಾನೋತ್ಸವ 12ನೇ ವರ್ಷ ನನಗೆ ಸನ್ಮಾನ ಮಾಡಿದ್ರು ಆ ಸ್ಟೇಜ್ ಅಲ್ಲಿ.
ಓ,
12 ವರ್ಷ ಒಂದು ವರ್ಷವೂ ಬಿಡದಿದ್ದಂಗೆ ನನ್ನನ್ನು ಅವ್ರು ಕರ್ಕೊಂಡೋಗಿ ಇವರು ಶ್ರುತಿ ಮತ್ತೆ ರಮೇಶ್ ಅಲ್ಲಿ ನಾಟಕ ಆಡ್ಸೋರು.
ಪ್ರತಿ ವರ್ಷನೂ ಮಾಡಿಸ್ತಾರೆ.
ಅವರು ಕೂಡ ಒಂದ್ ಮನೆಯ ವ್ಯಕ್ತಿ ಹಾಗೆ ನನ್ನನ್ನ ಟ್ರೀಟ್ ಮಾಡಿ, ಒಂದೇ ಮನೆಯವ್ರ ತರ ನಾವೆಲ್ಲ ಟ್ರಿಪ್ ಇತ್ತು ಅವ್ರದ್ದು.
ಹ್ಮ್ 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 ಹ್ಮ್
ಈಗ ನಮ್ದೊಂದು ಟ್ರಿಪ್ ಇದೆ, ಅಲ್ಲಿ ಹೋಗಿ ನಾಟಕ ಆಡೋರು. ಅಲ್ಲಿಂದ ಬೇರೆ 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 ಭಾಗಕ್ಕೆ ಪರಿಚಯ ಆದ್ವಿ. ನಂತರದಲ್ಲಿ ಅದಕ್ಕೂ ಹಿಂದೆ ಈ ಜಿಲ್ಲಾ ವೇದಿಕೆ ಅಂತಂದಲ್ಲ, ಅಲ್ಲಿ ಯಲ್ಲಾಪುರದ ಒಂದು ಜಾತ್ರೆಯಲ್ಲಿ ನಾಟಕನ ಇಟ್ಕೊಂಡಿದ್ರು, ಕಂಪನಿ ನಾಟಕ ಮಾಡ್ಬೇಕಂತೇಳಿ.
ಹ್ಮ್ ಹ್ಮ್ ಹ್ಮ್.
ನಮ್ದೇ ಟ್ರಿಪ್ನವರೆಲ್ಲ ಮಾಡಿದ್ವಿ, ನಮಗೆಲ್ಲ ಚಿಕ್ಕ ಚಿಕ್ಕ ಪಾತ್ರ ಕೊಟ್ಟಿದ್ರು. ಗುಲಾಮ ಗಂಡದಲ್ಲಿ ನಾನೊಂದು ಸ್ವಾಮೀಜಿ ಪಾತ್ರ ನನಗೆ ಕೊಟ್ಟಿದ್ರು. ಅವಾಗ ಲೇಡೀಸ್ ಆರ್ಟಿಸ್ಟ್ ಬುಕ್ ಮಾಡ್ಕೊಂಡಿದ್ರು. 2 ದಿನ ಶೋ ಆಯ್ತು. 3ನೇ ದಿನದ ಶೋದಲ್ಲಿ ಒಬ್ಬ ಕಾಮಿಡಿ ಕಲಾವಿದೆ ಏನೋ ಅನಾರೋಗ್ಯಕ್ಕೆ ಒಳಗಾಗಿ ಬರ್ಲೇ ಇಲ್ಲ ಅವತ್ತು.
ಓಹೋ.
ನಮ್ಮದು ಒಂದು ಶೋ ಗುಲಾಮಗಂಡದಲ್ಲಿ ಸ್ವಾಮೀಜಿ ಪಾತ್ರ ಮುಗಿಸಿದ್ವಿ. ಸೆಕೆಂಡ್ ಶೋ ಮಾಡ್ತಾರಲ್ಲ, ಆ ಶೋಕ್ ಅವ್ರು ಬರ್ಬೇಕಿತ್ತು, ಬಂದೇ ಇಲ್ಲ.
ಹ್ಮ್
ಅವಾಗ ಇವರು ವಿನೋದ್ ನಾಯ್ಕ್ ಅಂತ ಇದ್ನಲ್ಲ ಅವರು, ಇಲ್ಲ ಇವತ್ತು ಈ ಮೊದಲಿನ ಶೋಕ್ ಮೀಸೆ ಬಿಟ್ಟಿದ್ಯಾ, ಈಗ ಮೀಸೆ ಕೆತ್ತದೆ ನೀನು ಅಂತ.
ಹ್ಮ್. ಓ. <laughs> ಹಾ.
ಟಿಕೆಟ್ ಶೋ ಲೇಡೀಸ್ ಪಾತ್ರ ಹಾಕ್ಬೇಕು, ಕಾಮಿಡಿ ಆಕ್ಟಿಂಗ್ ಮಾಡ್ಬೇಕು ನಾನು ಗುಲಾಮಗಂಡದಲ್ಲಿ, ಆಗತ್ತೆ ನಿನ್ನ ಹತ್ರ ಮಾಡು ಅಂತ.
ಆಡ್ಬೇಕು. ಹಾ. ಹಾ.
ಚೈತ್ರ ಯಲ್ಲಾಪುರ ಅಂತ ಅವರೇ ತರಬೇತಿ ಕೊಡದಂತ ನಟಿ, ಅವಳು ಸಪೋರ್ಟ್ ಮಾಡಿದ್ಲು, ಇಲ್ಲ ಅಣ್ಣ ನಿನ್ನ ಹತ್ರ ಆಗತ್ತೆ, ನೀನ್ ಮಾಡು, ನಾವಿದೀವಿ ಜೊತೆಯಲ್ಲಿ. ಅವ್ರು ಕಥಾನಾಯಕಿ ಮಾಡಿದ್ರು. ಆಗಿಂದಾಗೆ ಜಾತ್ರೆಯಲ್ಲಿ ವಿಗ್ ತಂದ್ರು, ಕೆಲವೊಂದಿಷ್ಟು ಡ್ರೆಸ್ಗಳು ತಂದ್ರು, ಇರೋ ಡ್ರೆಸ್ಗಳಲ್ಲೇ.
ಅದಕ್ಕೆ ನೀವು ರಿಹರ್ಸಲ್ ಆಗಿ ರೆಡಿ ಆಗಿರ್ತೀರ, ಏನೂ ಇಲ್ಲ.
ಹೌದು, ಏನು ಇಲ್ಲ, ಸ್ಪಾಟ್ ಅಲ್ಲಿ ಅವತ್ ಬಂದೇ ಇಲ್ಲ, ಏನೋ ಅನಾರೋಗ್ಯ ಆಗಿದೆ ಅವರಿಗೆ, ಆರ್ಟಿಸ್ಟಿಗೆ ಟಿಕೆಟ್ ಕೊಟ್ಟು ಆಗೋಗಿದೆ, ಜನ ಹೊಡಿತಾರಲ್ಲ ಅವಾಗ ಏನ್ ಮಾಡೋದು, ರೆಡಿ ಮಾಡ್ಬಿಟ್ರು ಆಗ್ಲೇ.
ಸ್ಪಾಟ್ ಅಲ್ಲಿ ನಿಮ್ ನಿಮ್ಮನ್ನ ರೆಡಿ ಮಾಡ್ಬಿಡ್ತಾರೆ.
ಆಯ್ತು, ಗೆಟಪ್ ಹಾಕಿದ್ವಿ. ಅದೇನೋ ಆ ಕಲಾದೇವಿ ಆಶೀರ್ವಾದ ಬುಕ್ ಕೊಟ್ರು, ಒಂದೊಂದ್ ಸ್ಕ್ರಿಪ್ಟ್ ನೋಡೋದು, ಹೋಗೋದು, ಮಾಡೋದು. ಅಲ್ಲಿಂದ ನಾನೇನು 8ನೇ ಕ್ಲಾಸಲ್ಲಿ ಲೇಡೀಸಿಗೆ ಬಣ್ಣ ಹಚ್ಚಿದವನು, ನಂತರದಲ್ಲಿ 25ನೇ ವರ್ಷಕ್ಕೆ ಬಣ್ಣ ಹಚ್ಚಿದ್ದೆ.
ಮತ್ತೆ ಲೇಡೀಸ್
ಅಲ್ಲಿ ಲೇಡೀಸ್ ಪಾರ್ಟಿಗೆ ಅವಳು ಬಣ್ಣ ಹಚ್ಚಿದ್ದು, ವಿನೋದ್ ನಾಯ್ಕ್ ಮತ್ತೆ ಚೈತ್ರ ಯಲ್ಲಾಪುರ ಅಂತ. ಆ ನಂತರದಲ್ಲಿ ಕುಮಟಾ ಭಾಗಕ್ಕೆ ಸಾಲಿಕೇರಿ ಹಳದಿಪುರ ಜೈನ ಬಸದಿ ದೇವಾಲಯ, ಡಿ ಧರ್ಮೇಂದ್ರ ಅಂತೇಳಿ ಅವ್ರದ್ದು, ಇಂದ್ರ ಅಂತೇಳಿ ಅವರೊಬ್ರು ಪ್ರತಿ ವರ್ಷ ಎಲ್ಲ ಕಲಾವಿದರನ್ನ ಒಗ್ಗೂಡಿಸಿ ಅಲ್ಲಿ ಪಾತ್ರ ಮಾಡಿಸ್ತಾರೆ. ಅಲ್ಲಿಗೆ ನನ್ನನ್ನು ಹಾಕ್ಸಿಲ್ಲ ಅವಳು, ಚೈತ್ರ ಯಲ್ಲಾಪುರ ಅಂತ. ಅವಳನ್ನು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಬೇಕು. ನಿನ್ನ ಹತ್ರ ಆಗುತ್ತೆ, ನಿನ್ಗೆ ಮೇಕಪ್ ಮಾಡೋದು ನಂದು. ಅವಾಗ ಮೇಕಪ್ ಎಲ್ಲ ಮಾಡ್ಕೊಳಕ್ ಬರ್ತಿರ್ಲಿಲ್ಲ ಲೇಡೀಸ್.
ಈಗ ನೀವೇ ಮಾಡ್ಕೊಂತೀರಾ?
ಈಗೆಲ್ಲ ಸರ್ ಸ್ವಂತ ನನ್ ಮೇಕಪ್ ಡಬ್ಬಿ ಇದೆ, ಎಲ್ಲಾ ಪಾತ್ರಗಳಿಗೂ ನಂದೇ ಸ್ವಂತ ಮೇಕಪ್.
ಅವಾಗ ಫಸ್ಟ್ ನಿಮ್ಗೆ ಅಷ್ಟು
ಬರ್ತಾ ಇರ್ಲಿಲ್ಲ. ಅವಳು ರೂಢಿ ಮಾಡ್ಸಿಲ್ಲ ಅವಳು, ಮತ್ತೆ ಇವಳು ಶ್ರುತಿ ಅಂತಂದಲ್ಲ ಅವರು, ಮತ್ತೆ ಪದ್ಮಾ ಮುಂಡಗೋಡ್ ಅಂತ, ಈಗ ಮುಂಡಗೋಡದಲ್ಲಿ ಅವರು ಒಬ್ರು ಆರ್ಟಿಸ್ಟ್ ಇದ್ದಾರೆ, ಪದ್ಮಾ ಮುಂಡಗೋಡ್ ಅಂತ. ಅವರು ನನಗೆ ಬಣ್ಣ ಹಚ್ಚಕ್ಕೆ ಹೆಲ್ಪ್ ಮಾಡಿದ್ರು. ಈಗ ಅಲ್ಲಿ ಹಚ್ಚಿದ ಮೇಲೆ ಬೇರೆ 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 ಆಯಾಮದಲ್ಲಿ ಅಲ್ಲಿ ಕಾಮಿಡಿ ಪಾತ್ರ ಮಾಡಿದಾಗ ಒಂದು ಖಡಕ್ ಡೈಲಾಗ್ ಹೊಡೆದಿರ್ತದೆ. ವಿಲನ್ ಎಂಟ್ರಿ ಆದಾಗ ಒಂದು ರೇಪ್ ಸೀನ್ ಅಂತ ಇರ್ತದೆ. ಅವನು ಕಾಮಿಡಿ ಕಲಾವಿದನ್ ರೇಪ್ ಮಾಡ್ಲಿಕ್ಕೆ ಬಂದಾಗ ಅಲ್ಲಿ ಗಟ್ಟಿಯಾಗಿ ಮಾತಾಡ್ಬೇಕು, ಈ ಕಾಮಿಡಿ ತರ ಮಾತಾಡ್ಲಿಕ್ಕೆ ಬರಲ್ಲ. ಆವಾಗ ಅಲ್ಲಿ ಆ ಡೈಲಾಗ್ ಅನ್ನ ಕೇಳಿ ಶಶಿ ದೇವಗುಂಡಿ ಅಂತ ಅವನಿಗೂ ಇವ್ರು ಇದ್ರಲ್ಲಿ ಕಥಾನಾಯಕಿನೂ ಇವನಲ್ಲಿ ಮಾಡಿಸ್ಬೋದು ಅನ್ನೋದು, ಕಥಾನಾಯಕಿ ಮತ್ತೆ ವಿಲನ್ ಲೇಡಿ ಇದನ್ನ ಮಾಡಿಸ್ಬೋದು ಅಂತ ಅವನು ಬೇರೆ ಅಲ್ಲಿಂದ ಶಶಿ ಅವನು ಲೇಖಕ, ಸ್ಕ್ರಿಪ್ಟ್ ಬರೀತಾನೆ, ಸುಮಾರು 5 ನಾಟಕಗಳನ್ನ ಬರೆದಿದ್ದಾನೆ, ಇನ್ನೊಂದು ಮುದ್ರಣಕ್ಕೆ ಬಂದಿಲ್ಲ, ಊರಲ್ಲೇ ಅದನ್ನ ಮಾಡ್ತಾನೆ, ಬರೆದು ಊರಲ್ಲೇ ಪ್ರದರ್ಶನ ಮಾಡ್ತಾರೆ. ಅವನು ಬೇರೆ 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 ಭಾಗಗಳಿಗೆ ಪರಿಚಯ ಮಾಡ್ದ, ಕಥಾನಾಯಕಿಯಾಗಿ, ವಿಲನ್ ಲೇಡಿಯಾಗಿ, ಕಾಮಿಡಿ ಕಲಾವಿದಾಗಿ ಆ ಕುಮಟಾ ಮತ್ತು ಹೊನ್ನಾವರ ಭಾಗದಲ್ಲಿ ಅವ್ರ ಫ್ರೆಂಡ್ ಸರ್ಕಲ್ ಬೆಳೀತಾ ಇತ್ತು. ಹಾಗೆ ನನಗೆ ಅಭಿಮಾನಿಗಳು ಹುಟ್ಟುಕೊಂಡ್ರು. ಜೊತೆಯಲ್ಲಿ 2 ಲೇಡೀಸ್ ಆರ್ಟಿಸ್ಟ್ ಅನ್ನ, ಒಂದು ಜೆಂಟ್ಸ್ ಲೇಡಿನ ಬುಕ್ ಮಾಡೋಕ್ ಶುರು ಮಾಡಿದ್ರು. ಎಲ್ಲ ಕಲಾವಿದರು ನನ್ಗೆ ಒಳ್ಳೆ ಸಪೋರ್ಟ್ ಮಾಡಿದ್ರು. ಮತ್ತೆ ಬಣ್ಣ ಹಚ್ಚೋದನ್ನ ಕೊಟ್ರು ಪ್ರತಿಯೊಬ್ಬ ಕಲಾವಿದರು, ಹಿಂಗ್ ಹಿಂಗ್ ಬಣ್ಣ ಹಚ್ಕೋಬೇಕು, ಈ ತರ ಗೆಟಪ್ ಮಾಡ್ಕೋಬೇಕು. ನಾನು ಕೆಲವೊಂದಿಷ್ಟು ಅವರಲ್ಲಿ ಇದ್ದವ್ರು ಇರೋದನ್ನ ಅಬ್ಸರ್ವ್ ಮಾಡಿ ನನ್ನಲ್ಲಿ ನಾನು ಅದನ್ನ ಅಪ್ಡೇಟ್ ಮಾಡ್ಕೊಳ್ತಿದ್ದೆ. ಇವತ್ತಿನ ದಿನಗಳ ಹೆಂಗ್ ಕಾಸ್ಟ್ಯೂಮ್ ಹಾಕ್ಬೇಕು, ರೈತರ ಸನ್ನಿವೇಶಕ್ಕೆ ರೈತನ ಹೆಂಡತಿಯಾಗಿ ಹೆಂಗೆ, ವಿಲನ್ ಗೆಟಪ್ ಹೆಂಗ್ ಮಾಡ್ಬೇಕು, ಆ ತರದಲ್ಲಿ ಆ ಕಡೆ ಒಂದ್ ಸೆಕ್ಷನ್ ಆಗೋಯ್ತು. ಇಲ್ಲಿ ಇವ್ರು ರಮೇಶ್ ಮಾವಿನ ಬಳ್ಳಿ ಕೊಪ್ಪ ಅನ್ನಲ್ಲ, ಅವ್ರ ಮೂಲಕ ನಾನು ಬೇರೆ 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 ಸ್ಟೇಜ್ ಹೋದಾಗ ಇವ್ರು ಗೋಪಾಲ್ ಉಂಚಳ್ಳಿ ಅಂತ ಪರಿಚಯ ಆದ್ರು. ಅವರು ಜೆಂಟ್ಸ್ ಪಾತ್ರಗಳನ್ನ ಬೇರೆ ಬೇರೆ ಆಯಾಮದಲ್ಲಿ ನನ್ನನ್ನು ಪರಿಚಯ ಮಾಡಿದ್ರು.
ಟ್ರೈನಿಂಗು ಆಗ್ತಾ
ಬಂತು. ಅದ್ರ ಜೊತೆಯಲ್ಲಿ ಅವರೇ ಗೋಪಾಲ್ ಉಂಚಳ್ಳಿನೇ ಕೊಟ್ಟಂತ ಒಂದು ಪಾತ್ರ ಮಳಲಿಯಲ್ಲಿ, ಬಡವ ಬಿಸಿದ ಕೊಡ್ಲಿಯಲ್ಲಿ ರೈತನ ಪಾತ್ರ ನಾನ್ ಮಾಡಿದ್ದೆ. ಅಲ್ಲಿ ವಿನಾಯಕ್ ಕೊಂಡ್ಲಿ ಅವರು, ವಿನಾಯಕ್ ಕೊಂಡೆಯವರು ಅವತ್ತು ಆ ಪಾತ್ರ ಹಾಕಿದ್ರು, ವಿಲನ್ ಪಾತ್ರ ಅವ್ರು ಹಾಕಿದ್ರು.
ಅಲ್ಲಿ ಪರಿಚಯ ಆಗ್ತಾರೆ ಅಲ್ಲಿ. ಹಾ.
ಅಲ್ಲೂ ಕೂಡ ಅಷ್ಟೇ, ನಾವು ಈಗ ಡಾನ್ಸ್ಗಳನ್ನ ಮಾಡುವಾಗಲ ಅಲ್ಲಿ ಬರೇ ಹಾಡ್ತಾ ಹೋಗ್ತಾರೆ, ನಾವು ಬರೇ ನೃತ್ಯ ಮಾಡೋದೊಂದೇ ಅಲ್ಲ, ಅಲ್ಲಿ ಏನೇ ಟಿವಿಯಲ್ಲೆಲ್ಲ ಬೇರೆ ಬೇರೆ ಇನ್ಸ್ಟ್ರೂಮೆಂಟ್ ಛತ್ರಿ ಹಿಡಿದು ಡಾನ್ಸ್ ಮಾಡೋದು, ಅದು ಲೈವ್ ಕೊಡ್ಬೇಕಲ್ಲ ನಾವು, ಅಲ್ಲಾದ್ರೆ ಎಡಿಟಿಂಗ್ ಇರ್ತದೆ, ಏನೇನೋ ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಹೌದು.
ಛತ್ರಿ ಹಿಡಿದು ಡಾನ್ಸ್ ಮಾಡೋದು, ಹೂಗಳನ್ನು ಕೊಟ್ಟು ಡಾನ್ಸ್ ಮಾಡೋದು, ಬಲೂನ್ಗಳನ್ನ ಹಾರಿಸೋದು, ಆ ತರದೆಲ್ಲ ಒಂದು ಡಾನ್ಸ್ ಇತ್ತು. ಅದ್ರಲ್ಲಿ ಸ್ವಲ್ಪ ಛತ್ರಿ ಹಿಡಿದು ಡಾನ್ಸ್ ಮಾಡೋದು, ಈ ಕಥಾನಾಯಕಿಗೆ ಹೂ ತಂದು ಮುಡ್ಸೋದು, ಆ ತರದೆಲ್ಲ ಡಾನ್ಸ್ ಅಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್.
ಅದು ಏನೋ ಅಟ್ರಾಕ್ಷನ್ ಆಯ್ತು ಯಾರಿಗೆ, ವಿನಾಯಕ್ ಅಣ್ಣವರಿಗೆ.
ಹಾ ಹಾ.
ಅವ್ರು ಆಲ್ರೆಡಿ ಆವಾಗಲೇ ಅವರು ಒಂದು ನಾಟಕಗಳನ್ನ ಬರೆದು ಅವ್ರ ಟ್ರಿಪ್ ಅನ್ನ ಕಟ್ಕೊಂಡಿದ್ರು. ಬೇರೆ ಬೇರೆ ಕಲಾವಿದರನ್ನ ಹುಟ್ಟಾಕಿ ಬಹಳಷ್ಟು ನಟಿಯರನ್ನ
ಓಕೆ. ಹಾ. ಹ್ಮ್
ಪರಿಚಯ ಮಾಡಿಸಿದಂತವ್ರು ಅವರಾಗಿದ್ರು.
ಹ್ಮ್.
ಆವಾಗ ನಿಮ್ಮಲ್ಲಿ ಏನೋ ಇದೆ, ಇದು ನಮ್ಮ ಭಾಗಕ್ಕೂ ಬರ್ಲಿ ನಿಮ್ ಕಲೆ ಅಂತ ಅವ್ರ ಟ್ರಿಪ್ಪಿಗೆ ಹಾಕಿದ್ರು.
ನಿಮ್ಮಲ್ಲಿ ಸೇರ್ಸ್ಕೊಂತಾರ. ಹಾ ಹಾ.
ಅಲ್ಲಿಂದ ಸೊರಬ, ಸಾಗರ, ಸಿದ್ದಾಪುರ ಆ ಕಡೆಯಲ್ಲಿ ಜಾಸ್ತಿ ಜಾಸ್ತಿ ನಾಟಕಗಳನ್ನ ಕೊಡ್ತಾ ಹೋದ್ರು.
ಹ್ಮ್. ಓಕೆ.
ಆ ಕಡೆ ಒಂದ್ ಕಡೆ, ಇಲ್ಲಿ ಸಿರ್ಸಿ ಯಲ್ಲಾಪುರ ಕಡೆ ಜೆಂಟ್ಸ್ ಆಗಿ, ಕುಮಟಾ ಹೊನ್ನಾವರ ಆ ಕಡೆಯಲ್ಲಿ ಲೇಡೀಸ್ ಪಾತ್ರ, ಎಲ್ಲಾ ಕಡೆಯಲ್ಲಿ ಈಗ ಬೇರೆ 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 ವ್ಯಕ್ತಿಗಳ ಮೂಲಕ ನನ್ನ ಒಂದು ಕಲೆ ಒಂದು ಸಪೋರ್ಟಿವ್ ಸಿಕ್ತು.
ಹ್ಮ್. ಹಾ. ಲೇಡೀಸ್ ಎಲ್ಲಾ ಕಡೆಯಲ್ಲೂ ನೀವು ತೊಡ್ಸ್ಕೊಂತೀರ. ಹಾ ಹಾ.
ಈ ಎಲ್ಲಾ ಕಲೆಗೆ ಸಪೋರ್ಟ್ ಇನ್ನೊಂದು ಏನಕ್ಕೆ ಕಲಾವಿದನಿಗೆ ಮುಖ್ಯವಾಗಿ ಫ್ಯಾಮಿಲಿ ಸಪೋರ್ಟ್ ಬೇಕು.
ಹೌದು ಹೌದು.
ಯಾಕೆಂದ್ರೆ ಇವತ್ತು ಮೂಲತಃ ನಾವು ಕೃಷಿಕರು, ಅದೊಂದು ಹವ್ಯಾಸವಾಗಿ ನಾನು ಹವ್ಯಾಸಿ ಕಲಾವಿದನಾಗಿ ರಂಗಭೂಮಿ ಪ್ರವೇಶ ಮಾಡಿದಂತವನು. ಬರ್ತಾ ಬರ್ತಾ ಏನಾಯ್ತು ಕೇಳಿದ್ರೆ, ಇದ್ರಲ್ಲಿ ಸುಮ್ಮನೆ ನಾವೇನು ಸ್ಪೆಂಡ್ ಮಾಡೋದಕ್ಕಿಂತ ನಮ್ ಕಲೆಗೊಂದು ಏನು ಕಲೆಗೆ ಬೆಲೆ ಕಟ್ಟಕ್ ಸಾಧ್ಯ ಇಲ್ಲ, ಬಟ್ ಇಲ್ಲಿ 2 ದಿನ ಹಾಳು ಮಾಡ್ತೀವಿ, ಮನೆಯಲ್ಲೂ ಕೆಲಸಗಳಾದ್ರೆ ಏನೋ ಒಂದು 1,000 1,500 ದುಡಿತೀವಿ, ಅದೇ ಆಳುಗಳು ಕರ್ಸಿದ್ರೆ ಕೂಲಿ ಕೊಡ್ಬೇಕು, ಅದ್ 2 ದಿನ ಹಾಳು ಮಾಡಿ ಬೇರೆ ಕಡೆ ಹೋಗ್ತೇವೆ.
ಹ್ಮ್ ಹ್ಮ್. ಕೂಲಿ ಕೆಲಸ, ಹೌದು. ಹ್ಮ್.
ಏನೋ ಡಿಮ್ಯಾಂಡ್ ಮಾಡಿದ್ರೆ ನಮ್ಮ ಪಾತ್ರ ಒಪ್ಪಿಗೆ ಆಯ್ತು ಅಂದ್ರೆ ಜನ ಕೊಟ್ಟೆ ಕೊಡ್ತಾರೆ ಅನ್ನೋದೊಂದು ಭಾವನೆ ಬಂತು.
ಅಲ್ಲ ನಿಮ್ ಹೌದು ಹೌದು. ಹ್ಮ್
ಎಷ್ಟೋ ಕಡೆಯಲ್ಲಿ ಪರಿಚಯ ಮಾಡೋದ್ರು ಅಷ್ಟೇ, ಅವರಾಗೆ ಪೇಮೆಂಟ್ ಕೊಡ್ತಾ ಬಂದ್ರು.
ಹ್ಮ್ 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 ಹ್ಮ್
ನಿನ್ನೊಂದು ಗೌರವಧನ ಅಂತ, ಪೇಮೆಂಟ್ ಅಂತಲ್ಲ ಗೌರವಧನ ಅಂತ. ಅವಾಗ ನಾವು ಏನು ಡಿಮ್ಯಾಂಡ್ ಮಾಡಿಲ್ಲ, ಕೊಡ್ತಾ ಕೊಡ್ತಾ ಬಂದಾಗ ಒಂದ್ ಹಂತದಲ್ಲಿ ಈಗ ಒಂದು ಕಲಾವಿದನಿಗೆ ಒಂದು ಪೇಮೆಂಟ್ ಸಂಬಳ ಅಂತ ಫಿಕ್ಸ್ ಆದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ ಅನ್ನೋದೊಂದು ಭಾವನೆ ಬಂತು.
ಹ್ಮ್. ಹಾ. ಹೌದು, ನಿಮ್ಗೂ ಹೋಗ್ ಬರೋ ಖರ್ಚುಗಳಿಗೆ ನಿಮ್ ಖರ್ಚುಗಳು.
ಇವತ್ತು ಪರದೆ ಸೆಟ್ನವರು ಡಿಮ್ಯಾಂಡ್ ಮಾಡ್ತಾರೆ, ಕಲಾವಿದೆಯರು ಡಿಮ್ಯಾಂಡ್ ಮಾಡ್ತಾರೆ.
ಹ್ಮ್. ಹೌದು, ಪ್ರತಿಯೊಬ್ರು ಡಿಮ್ಯಾಂಡ್ ಮಾಡ್ತಾರೆ, ಹೌದು.
ಈಗ ಒಬ್ಬ ಬೇರೆ ಕಡೆಗೆ ನಾವು ಹೋಗಿ ಪಾತ್ರ ಮಾಡಿದಾಗ ನಾವು ಏನೋ ಒಂದು ಡಿಮ್ಯಾಂಡ್ ಮಾಡ್ಬೇಕು ಅನ್ನೋದು ಬಂತು.
ಹ್ಮ್.
ಹವ್ಯಾಸಿ ಕಲಾವಿದನಾಗಿ ಬರ್ತಾ ಬರ್ತಾ ವೃತ್ತಿ ಆಯ್ತು ಅದು.
ಹಾ. ವೃತ್ತಿ ಆಗ್ತಾ ಅಂತ.
<laughs> ಅಂದ್ರೆ ಹೌದು,
ಅಂದ್ರೆ ನೀವು ಎಲ್ಲಾ ಕಲೆಯನ್ನು ಅಷ್ಟು ಇಷ್ಟ ಕಲ್ತಿರ್ತೀರಾ, ಅಷ್ಟು ಎಫರ್ಟ್ ಹಾಕಿರ್ತೀರಾ.
ಈಗ ಆ ಪಾತ್ರಗಳಿಗೆ ಹೋಗ್ಬೇಕಾದ್ರೂ ಅಷ್ಟೇನೆ, ನಾನು ಬೇರೆ ಯಾರನ್ನು ಡಿಪೆಂಡ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ನಮ್ಮ ಪಾತ್ರಗಳಿಗೆ ಏನ್ ಬೇಕು ಅದನ್ನೆಲ್ಲ ಇಲ್ಲಿ ಮನೆಯಲ್ಲಿಯೇ ಎಲ್ಲರೂ ಬ್ಯಾಗಿ, ನನ್ನ ಹೆಂಡತಿ, ಅಮ್ಮ, ಅಪ್ಪ ಇವರೆಲ್ಲ ಸಪೋರ್ಟ್, ಇಂಥದ್ ಬೇಕಂದಿದೆಲ್ಲ ಇದನ್ನ ಹಾಕೊಂಡು ಹೋಗು, ಎಲ್ಲರೂ ಹೌದು, ಎಲ್ಲರೂ ಪೂರ್ವ ಸಿದ್ಧತೆಯಲ್ಲಿ ಇರ್ತಾರೆ.
ಹ್ಮ್. ಎಲ್ಲ ಪೂರ ಸಿದ್ಧತೆ. ಹಾ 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 ಹಾ. ಎಲ್ಲ ಪೂರ ಸಿದ್ಧತೆ ತಯಾರು ಮಾಡ್ಕೊಂಡು ಬಿಡ್ತಾರೆ.
ನಾನು ಅಲ್ಲಿ ಹೋದಾಗ ಓ ಇದನ್ ಬಿಟ್ಟು ಬಂದಲ್ಲ ಅನ್ನೋ ಭಾವನೆ ಬರಬಾರದು.
ಹಾ. ಭಾವನೆ ಬರೋದು ಎಲ್ಲ ರೆಡಿ ಮಾಡ್ಕೊಟ್ಬಿಡ್ತಾರೆ.
ಈಗ ಒಂದು ಕುಡ್ಕನ್ ಪಾತ್ರ ಹಾಕಿರ್ತೀನಿ, ಅದನ್ನ ಅಲ್ಲಿ ಹುಡ್ಕೋದಲ್ಲ, ಡ್ರಿಂಕ್ಸ್ ಈಗ ಡಿಕಾಕ್ಷನ್ ಮಾಡಿ ಬಾಟ್ಲಲ್ಲಿ ತುಂಬ್ಕೊಂಡು ಹೋಗೋದು.
ಹ್ಮ್ ಹ್ಮ್. ಹಾ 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 ಹಾ.
ಬೇರೆ ಯಾವ್ದನ್ನ ಈ ಕೆಲವೊಂದ್ ಸಂದರ್ಭದಲ್ಲಿ ಏನಾಗುತ್ತೆ, ಡ್ರಿಂಕ್ಸ್ ಮಾಡೋದು ಬೇರೆ ಯಾರ್ದಾದ್ರ ಹತ್ರ ತಗೊಂಡ್ರೆ ಅಲ್ಲಿ ಏನೋ ಅವಘಡಗಳಾಗೋ ಚಾನ್ಸಸ್ ಇರುತ್ತೆ.
ಹೌದು ಹೌದು.
ನಮ್ದನ್ನ ನಾವು ರೆಡಿ ಮಾಡ್ಕೊಂಡು ಹೋಗ್ಬಿಟ್ರೆ ಏನು ಸಮಸ್ಯೆ ಇರಲ್ಲ, ಸೇಫ್ ಆಗಿರುತ್ತೆ.
ಹಾ, ಸೇಫ್ ಆಗಿರ್ತೀರಾ. ಹೌದು. ಹಾ ಹಾ.
ಡಿಕಾಕ್ಷನ್ ಮಾಡಿ ಅದ್ರಲ್ಲಿ ತುಂಬ್ಕೊಂಡು ಅದು ರಿಯಾಲಿಟಿ ಬಂದಿರುತ್ತೆ ಅಲ್ಲಿ.
ರಿಯಾಲಿಟಿ ಒಂದಿರ್ತಾರೆ.
ಹೀಗೆ ಏನೋ ಹುಚ್ಚಿನ ಡ್ರೆಸ್, ಹುಚ್ಚಿನ ಅಲ್ಲೋಗಿ ಅದು ಕೊಡ್ರಿ ಇದು ಕೊಡ್ರಿ ಅಂತ, ಈವನ್ ವಿಗ್ಗಿಂದ ಹಿಡಿದು ಹುಚ್ಚಿನ ಡ್ರೆಸ್ಸಿಗೆ ಏನ್ ವಿಗ್ ಬೇಕಲ್ಲ ಅದರಿಂದ ಹಿಡಿದು ನಾನ್ ರೆಡಿ ಇದ್ದೇ ಇರುತ್ತೆ, ಯಾರನ್ನೂ ಡಿಪೆಂಡ್ ಆಗಿರಲ್ಲ.
ಹಾ. ಈಗ ಎಲ್ಲ ರೆಡಿ ಮಾಡ್ಕೊಡ್ತು. ಹ್ಮ್ ಹ್ಮ್. ಪ್ರತಿ ಸೆಟ್ ನಿಮ್ದೇ ಇದೆ ಅಲ್ಲಿ ಯಾರನ್ನೂ ನೀವು ಡಿಪೆಂಡ್ ಆಗೋ ಕೆಲಸ ಇಲ್ಲ.
ಬಣ್ಣ ಕೂಡ ಅಷ್ಟೇ, ನಾನೇ ಬಣ್ಣ ಮಾಡ್ಕೊಳ್ಳೋದು. ಹಾವೇರಿ, ಹಾನಗಲ್ಲು,
ನಮ್ಮ ಹೆಚ್ಚು ಕಮ್ಮಿ ನಮ್ಮ ಕರ್ನಾಟಕದ ಎಲ್ಲ ಆಲ್ಮೋಸ್ಟ್ ಎಲ್ಲ
ಸುತ್ತ ಆಲ್ಮೋಸ್ಟ್. ವಿಶೇಷ ಅಂತಂದ್ರೆ ಒಂದು ನಾಟಕ ಕೇವಲ ನಾವು ಬಣ್ಣ ಹಚ್ಚುವ ಕಲಾವಿದರಷ್ಟೇ ಅಲ್ಲ, ನಾಟಕ ಕೂಡ ವೀಕ್ಷಣೆ ಮಾಡ್ಬೇಕು. ಹಾಗಂತ ಒಬ್ಬ ಪುಟ್ಟರಾಜ ಅಜ್ಜವರ ಕಂಪನಿಯಿಂದ ಒಬ್ಬ ಕಲಾವಿದರು ಕುಮಟಾಕ್ ಬಂದಿದ್ರು.
ಓಕೆ.
ಅವರು ಲೇಡೀಸ್ ಪಾರ್ಟ್ ಮಾಡೋಂಥವ್ರು, ವಿಜಯ್ ಮಾನ್ವಿ ಅಂತ. ಅವ್ರ ನಾಟಕನ ನೋಡಕ್ಕೆ ಹೋಗಿದ್ವಿ.
ಓಕೆ.
ಈಗ ಬರೀ ಬಣ್ಣ ಹಚ್ಚಿ ಬ್ಯಾಗ್ ಕಟ್ ಹೋಗೋದಷ್ಟೇ ಅಲ್ಲ, ನಾವು ಒಂದು ಕಲೆಯನ್ನ ಆಸ್ವಾದನೆ ಮಾಡ್ಬೇಕಂತ.
ಹೌದಲ್ಲ, ಬೇರೆ ಯಾರ ಕಲೆಯನ್ನು.
ಅವಾಗ ಅಲ್ಲಿ ಕೆಲವು ಕಲಾವಿದರು ನನ್ನನ್ನು ಅವ್ರಿಗೆ ಪರಿಚಯ ಮಾಡಿಸಿದ್ರು. ಅವರು ಕೂಡ ನನ್ನ ಒಂದು ಕಲೆಗೆ ಫೋಟೋಸ್ ಕಳ್ಸಿಕ್ಕಿದ್ರು, ವಿಡಿಯೋಸ್ ಕಳ್ಸಿಕ್ಕಿದ್ರು. ಅದೆಲ್ಲ ನೋಡ್ಬಿಟ್ಟು ಈಗ 2 ವರ್ಷಗಳಿಂದ ವಿಜಯ್ ಮಾನ್ವಿ ಅಂತ ಗದಗದವರು, ಅವರಿಗೆ ನಾಟಕ ಅಕಾಡೆಮಿ ಪ್ರಶಸ್ತಿ ಬಂದ ಅಂತಹ ಕಲಾವಿದರು ಕೂಡ ನನ್ನಲ್ಲಿರುವಂತಹ ಕಲೆಯನ್ನು ಗುರುತಿಸಿ
ಹ್ಮ್. ಓಕೆ. ಗುರುತಿಸ್ತಿದ್ದಾರೆ. ಓಕೆ.
ಇರುವಲ್ಲಿಗೆ ನಮ್ಮನ್ನ ಕರೆಸ್ಕೊಂಡು ಪುಟ್ಟರಾಜ ಅಜ್ಜವರ ಮಠಗಳನ್ನ, ಅಲ್ಲಿಯ ಮಕ್ಕಳನ್ನ ಎಲ್ಲ ಪರಿಚಯ ಮಾಡಿ ಈಗಿನ ಒಂದು ಗುರುಗಳ ದರ್ಶನವನ್ನು ಮಾಡಿಸಿದ್ರು ನಮಗೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಜೊತೆಯಲ್ಲಿ ಅಲ್ಲಿ ಒಂದೆರಡು ಬಾಗಲಕೋಟೆ ಜಿಲ್ಲೆ ಬಿಳಗಿ ತಾಲೂಕು, ಅಲ್ಲೊಂದು ಮಗ ಹೋದ್ರು ಮಾಂಗಲ್ಯ ಬೇಕು ನಾಟಕದಲ್ಲಿ ಮಹಾಂತೇಶನ ಪಾತ್ರವನ್ನ ಅವ್ರ ಜೊತೆಲಿ ಮಾಡಿಸಿದ್ರು.
ಹಾ ಹಾ ಹಾ. ಮಾಡ್ಸು.
ಇತ್ತೀಚೆಗೆ ಅಜ್ಜವರ ಮೂಲ ಊರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಒಳಗಡೆಯಲ್ಲಿ ಮೂಲ ಊರಲ್ಲಿ ಅವರ ಜನ್ಮದಿನೋತ್ಸವ ಪ್ರಯುಕ್ತ ಇದೇ ನಾಟಕ ಮಗ ಹೋದ್ರು ಮಾಂಗಲ್ಯ ಬೇಕು, ಅದೇ ನಾಟಕ ಪ್ರದರ್ಶನ ಮಾಡಿದ್ರು.
ಹ್ಮ್ ಹ್ಮ್. ಹಾ.
ಅಂಕೋಲದ ಎರಡು ಕಲಾವಿದರು ಮತ್ತೆ ನನಗೆ ಅವ್ರ ಜೊತೆಲಿ ಮಾಡಕ್ ಅವಕಾಶ ಕೊಟ್ರು. ಅಲ್ಲಿ ಜೂನಿಯರ್ ವಿಷ್ಣುವರ್ಧನ್ ಬಂದಿದ್ರು.
ಓ, ಅವ್ರ ಜೊತೆಗೂ ಮಾಡಿರೋದು ಅನ್ಬೋದು.
ಅದು ಒಂದು ನಮಗ್ ಸುಯೋಗ. ಅಂದ್ರೆ ಅವ್ರ ಜೊತೆ ಅಲ್ಲಿ ಪಾತ್ರ ಮಾಡಿ ಅವರು ಕೂಡ ಅದನ್ನೇ ಹೇಳಿದ್ರು.
ಹ್ಮ್ ಹ್ಮ್.
ಅಲ್ಲಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ವಿಡಿಯೋಸ್ ತೋರಿಸಿ ಅದೆಲ್ಲ ಅಂದಾಗ, ನಾವು ವಿಡಿಯೋ ತೋರಿದಾಗ ಈಗ ನಮ್ದು ಎರಡು ಭಾಗ, ಈ ಜೆಂಟ್ಸ್ ಮತ್ತೆ ಲೇಡೀಸ್ ಎರಡು ಪಾತ್ರಗಳನ್ನ ತೋರ್ಸೋದೊಂದು ರೂಢಿ.
ಹಾ ಹಾ ಹಾ.
ಅವರು ಕೂಡ ಅದನ್ನ ಮೆಚ್ಕೊಂಡ್ರು, ಏ ನಿಜವಾಗ್ಲೂ ಗ್ರೇಟ್, ಇದು ಗುರ್ತೇ ಸಿಗಲ್ಲ ನಿಮ್ಮನ್ನ ಜೆಂಟ್ಸ್ ಪಾತ್ರದಲ್ಲಿ ನೋಡಿ ಈ ಲೇಡೀಸ್ ಪಾತ್ರದಲ್ಲಿ ಹೇಗೆ, ಅದು ವಾಯ್ಸ್ ಹೆಂಗ್ ಮಾಡ್ಯುಲೇಷನ್ ಮಾಡ್ತೀರಿ ಆ ತರ.
ಹ್ಮ್ ಹ್ಮ್. ಹಾ ಹಾ.
ಇನ್ನ ಬಣ್ಣ ಹಚ್ಚಿದಾಗ ಈಗ ಮಾತಾಡೋದಕ್ಕಿಂತ ಅವ್ರಿಗೆ ಇಷ್ಟ ಆಗಿದ್ದು, ಈಗ ಅವ್ರು ಗದಗಿನ ಕಲಾವಿದ್ರು ಅಂದ್ಮೇಲೆ ಅಜ್ಜರ ಕಂಪನಿ ಕಲಾವಿದರು ಬಹುತೇಕ ಒಂದು ಕಾಸ್ಟ್ಯೂಮ್ ಇಂದ ಹಿಡಿದು ನಮ್ಮ ಬಾಡಿ ಲ್ಯಾಂಗ್ವೇಜ್ ಇಂದ ಹಿಡಿದು ವಾಯ್ಸ್ ಮಾಡ್ಯುಲೇಷನ್ ತನಕ ನೋಡ್ತಾರೆ.
ಹ್ಮ್. ಹೌದು. ಹ್ಮ್.
ಇವತ್ತು ಜೆಂಟ್ಸ್ ಪಾತ್ರ ಮಾಡಿದಾಗ ಈ ಕಣ್ಣುಬ್ಬನ್ ಹೆಂಗ್ ತಿದ್ಬೇಕು, ದಪ್ಪದಾಗಿ ತಿದ್ಬೇಕು ನಾವು, ಅದನ್ನು ಕೂಡ ನಮಗೆ ಅವ್ರು ಹೇಳ್ಕೊಡ್ತಾರೆ.
ಹೌದು. ಹ್ಮ್. ಹಾ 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 ಹಾ.
ಹಿಂಗೆ ಈಗ ಲೇಡೀಸ್ ಪಾರ್ಟ್ ಆಗಿದಾಗ ಸ್ವಲ್ಪ ಅದನ್ನ ಬಣ್ಣದಲ್ಲೇ ಮರೆಮಚ್ಚಿ ವೀಕ್ ಆಗಿ ತಿದ್ಬೇಕು.
ಓಕೆ ಓಕೆ. ವೀಕ್ ಮಾಡೋಕ.
ಇನ್ನು ಸ್ಟೇಜಿಗೆ ಎಂಟ್ರಿ ಕೊಡೋದಾಗ್ಲಿ, ನಮ್ಮ ಹಾವ ಭಾವ ಅಭಿನಯ ಕಲೀಲಿಕ್ಕೂ ಅವಕಾಶ ಅದನ್ನು ಹೇಳ್ಕೊಡೋರು ಅವರು.
ಹಾ. ಅದ್ ನೀವು ಹೆಚ್ಚಿಗೆ ನಿಮ್ಗೆ ಕಲೀಲಿಕ್ಕೂ ಅವಕಾಶಗಳು ಸಿಗ್ತವೆ. ಹ್ಮ್
ಹಿಂಗ್ ಹಿಂಗ್ ಮಾಡಿ ಜೆಂಟ್ಸ್ ಮೇಕಪ್ ಮಾಡುವಾಗ ಹೆಂಗ್ ಮಾಡ್ಬೇಕು ಅದನ್ನೆಲ್ಲ ಈಗ 2 ವರ್ಷಗಳಿಂದ ಅವರು ಕೂಡ ನಮ್ಗೆ ತಿಳಿಸ್ಕೊಟ್ರು.
ಹ್ಮ್ ಹ್ಮ್. ಹಾ.
ಈಗ ಅಂತ ಒಂದು ಅಜ್ಜವರ ಕಂಪನಿ ಜೊತೆ ಕಲಾವಿದರ ಜೊತೆ ಮಾಡ್ಬೇಕು ಅಂದ್ರೆ ಅದೆಲ್ಲ ಸುಲಭದ ಒಂದಿದಲ್ಲ, ಅವರ ಆಶೀರ್ವಾದ ಕೂಡ ಬೇಕು, ಜೊತೆಲಿ ನಾವು ಕಲಿವಿಕೆ ಕೂಡ ನಮ್ಮಲ್ಲಿರ್ಬೇಕು.
ಹೌದು. ಹ್ಮ್. ಹೌದು. ಹ್ಮ್ ಹ್ಮ್.
ನಾನೇ ದೊಡ್ಡ ಕಲಾವಿದ, ನಾನು ಕಲ್ತು ಮುಗಿದೋಯ್ತು, ಇಂತಿಂತವ್ರ ಜೊತೆ ಮಾಡಿದೀನಿ, ಕಲೆಯಲ್ಲಿ ನಾನು ಅನ್ನೋದು ಬರ್ಲೇಬಾರ್ದು, ನಾವೆಲ್ಲರೂ ಅನ್ನೋದಿರ್ಬೇಕು.
ಬರ. ಹ್ಮ್.
ನನ್ನ ಪ್ರಕಾರ ನಾವೆಲ್ಲರೂ ಜೊತೆಲಿ ಕೆಲವೊಂದ್ ಕಡೆ ಪಾತ್ರ ಮಾಡಿದಾಗ ನಮ್ಮದೇ ಒಂದು ಪಾತ್ರ ಮಾಡ್ಕೊಂಡು ಹೋಗೋದಲ್ಲ, ಸಹ ಕಲಾವಿದ್ರನ್ನು ತಗೊಂಡು ಅವ್ರ ಜೊತೆಲಿ ಮಿಂಗಲಾಗಿ ನಾವು ಪಾತ್ರ ಮಾಡ್ಬೇಕು.
ಹೌದು ಹೌದು.
ಹೀಗಾಗಿ ಬಹುತೇಕ ಎಲ್ಲ ಕಡೆಯಲ್ಲೂ ಒಳ್ಳೊಳ್ಳೆ ಅವಕಾಶಗಳು ಬಂದವು.
ಹ್ಮ್
ಅದೇ ಅಜ್ಜವರ ಒಂದು ಕಂಪನಿಯ ಕಲಾವಿದ್ರ ಜೊತೆ ಮಾಡಿದ್ದು ಕೂಡ ನಮ್ಮದೊಂದು ಸುಯೋಗ.
ಹ್ಮ್ ಹ್ಮ್ ಹ್ಮ್.
ಈಗ ಅಲ್ಲಿವರೆಗೆ ಒಂದು ನಮ್ಮ ರಂಗ ಪಯಣ ಹೋಗಿದೆ.
ಓಕೆ.
ಏನೋ ಆ ಕಲಾದೇವಿ ಆಶೀರ್ವಾದ, ಎಲ್ಲ ನಮ್ಮ ಫ್ಯಾಮಿಲಿಯ ಸಪೋರ್ಟ್, ಅಪ್ಪ ಅಮ್ಮಂದಿರು ಎಲ್ಲರ ಆಶೀರ್ವಾದ
ಹ್ಮ್ ಹ್ಮ್. ಎಲ್ಲ ಸಪೋರ್ಟ್ ಇಂದ ನಿಮ್ಗೆ ಈಗ ಹಲವಾರು ಪ್ರೋಗ್ರಾಮ್ಗಳು ಮಾಡ್ತೀರಾ, ಪ್ರಶಸ್ತಿಗಳು ಬಂದಿರುತ್ತೆ, ಅವ್ರು ಒಂದಿಷ್ಟು ಕೆಲವೊಂದಿಷ್ಟು ಹೇಳ್ಬೋದಾ?
ಹೌದು. ಪ್ರಶಸ್ತಿಗಳಂತಂದ್ರೆ ಈಗ ಮುಧೋಳ ಜನಪದ ಅಕಾಡೆಮಿ ವತಿಯಿಂದ BS Patgar ಅಂತ, ಬೀರಪ್ಪ ಪಟ್ಗಾರ್ ಅಂತ ಅವರ ಮೂಲಕ ಆ ಒಂದು ಪ್ರಶಸ್ತಿಗೆ ನಾನು ಭಾಜನರಾಗಿದ್ದೇನೆ.
ಹ್ಮ್ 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 ಭಾಜನರಾಗಿದ್ದೀರ. ಹ್ಮ್ ಹ್ಮ್
ಯಾಕೆಂದ್ರೆ ಪ್ರೇಮ ಶಿರಸಿ ಮತ್ತೆ ಬೀರಪ್ಪ ಪಟ್ಗಾರ್ ಫಸ್ಟ್ ಬಂದಿರೋ ನನ್ನ ರಂಗಭೂಮಿಯ ಜರ್ನಿಯಲ್ಲಿ ಫಸ್ಟ್ ಪ್ರಶಸ್ತಿ ಅದು ಮುಧೋಳದಿಂದ ಉತ್ತಮ ಕಲಾಧರ ಪ್ರಶಸ್ತಿ.
ಹ್ಮ್ ಪ್ರಶಸ್ತಿ. ಓಕೆ. ಹ್ಮ್ ಓಕೆ.
ಅದಾದ ನಂತರದಲ್ಲಿ ದಾವಣಗೆರೆ ಗೊಟಗೋಡಿ ಅವ್ರದ್ದು ಜನಪದ ಸಾಹಿತ್ಯ ಅಕಾಡೆಮಿ, ಅದು ಪದ್ಮಾ ಮುಂಡಗೋಡ ಅವ್ರ ಮೂಲಕ ಅವರೆಲ್ಲ ಡಾಕ್ಯುಮೆಂಟ್ಸ್ ಕೇಳಿದ್ರು, ಅದನ್ನೆಲ್ಲ ಅವರು ಥ್ರೂ ನಾವು ಹೋಗಿದ್ವಿ.
ಹ್ಮ್ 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 ಓಕೆ.
ಅಲ್ಲೂ ಕೂಡ ನಯನ ಹಾನಗಲ್ಲು, ಪದ್ಮಾ ಮುಂಡಗೋಡು ಮತ್ತೆ ನನಗೆ ಶಶಿ ದೇವಗುಂಡಿ, ರಾಮಕಿಣಿ ಅಂತ ಅವು ಆದಷ್ಟು ಜನರಿಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿ ಬಂತು
ಹ್ಮ್ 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 ಸನ್ಮಾನಿಸ್ತಾರೆ. ಓ ಓಕೆ. ಹಾ.
ಅಲ್ಲಿಂದ.
ಹ್ಮ್
ತಿರ್ಗಾ ಹಲವಾರು ಕಡೆಯಲ್ಲಿ ಈ ನಾಟಕಗಳನ್ನ ಬರೇ ಪಾತ್ರ ಮಾಡೋದಷ್ಟೇ ಅಲ್ಲ, ನಿರ್ದೇಶನಕ್ಕೂ ಕೂಡ ಕರೀತಾರೆ, ನಿರ್ದೇಶನ ಮಾಡ್ಕೊಟ್ಟು ಬರ್ತೀವಿ.
ಹ್ಮ್ ಓ ಹ್ಮ್ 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 ಹ್ಮ್
ಮೇಕಪ್ಪಿಗೆ ಕರೀತಾರೆ, ಮೇಕಪ್ಪಿಗೂ ಹೋಗ್ತೀನಿ. ಇನ್ನು ಆರ್ಕೆಸ್ಟ್ರಾ ಆಂಕರಿಂಗ್ ಕರೀತಾರೆ, ಹೋಗ್ತೀವಿ.
ಹ್ಮ್ ಹ್ಮ್
ಶಾಲಾ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಮಕ್ಕಳಿಗೆ ಸ್ಪೀಚ್ ಮಾಡಕ್ಕೆ, ಅವರಿಗೆ ಏನಾದ್ರು ಈ ನೀತಿ ಕಥೆಗಳ ಮೂಲಕ ಪ್ರಾಕ್ಟಿಕಲ್ ಆಗಿ ಆಕ್ಟಿವಿಟೀಸ್ ಮಾಡ್ತಾ ಅವ್ರನ್ನ ಮೋಟಿವೇಶನ್ ಮಾಡಿ ಇವತ್ತಿನ ಶಿಕ್ಷಣಕ್ಕೆ ಅವ್ರನ್ನ ಹೆಂಗೆ ರೂಪಿತಗೊಳಿಸ್ಬೇಕು, ಆ ರೀತಿ ಎಲ್ಲ ಎಲ್ಲ ಕಡೆಯಲ್ಲಿ ಪ್ರೋಗ್ರಾಮ್ ಮಾಡ್ತಾ ಮಾಡ್ತಾ ಇತ್ತೀಚೆಗೆ ಇಲ್ಲಿ ಬೇಸಿಗೆ ಶಿಬಿರ ಅಂತ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲೂ ಕೂಡ ನಮ್ಮದೇ ಊರಲ್ಲಿ ಹೆಚ್ಚಾಗಿ ಹಿತ್ತಲ ಗಿಡ ಮೊದ್ದಲ್ಲ ಅಂತಾರೆ, ಆದ್ರೂ ಯಮುನಾ ನಾಯ್ಕ್ ಅಂತ ಅವರು ಇಲ್ಲಿ ನಮ್ಮ ಶಾಲೆ ಮುಖ್ಯ ಶಿಕ್ಷಕರು, ಅವರು ನಮ್ಮ ಒಂದು ಕಲೆನ ಗುರುತಿಸಿ ಸಂಪನ್ಮೂಲ ವ್ಯಕ್ತಿಯನ್ನ ಕರೆದು ರಂಗಭೂಮಿಯ ಕಲಾವಿದ ಅಂತ ಈ ಸಲ ನಮ್ಗೊಂದು ಸನ್ಮಾನ ಪತ್ರವನ್ನ ರೆಡಿ ಮಾಡಿ ಇಲ್ಲೂ ಕೂಡ ನಮ್ಮದೇ ಊರಲ್ಲಿ ಸನ್ಮಾನ ಮಾಡಿದ್ರು.
ಹಾ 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 ಓಕೆ. ಹ್ಮ್ ಓ ಸನ್ಮಾನ. ಹ್ಮ್ ಅದು ನಮ್ಮ ಊರಲ್ಲಿ ಮಾಡ್ದಂದ್ರೆ ಇನ್ನೂ ಹೆಮ್ಮೆ.
ಅದು ಊರಲ್ಲಿ ಮಾಡಿದ್ ನಮ್ಗೆ ಇನ್ನೂ ಒಂಥರ ಹೆಮ್ಮೆ ಆಯ್ತು.
ಹೆಮ್ಮೆ, ಹೌದು.
ಅದೇ ರೀತಿಯಾಗಿ ಶ್ರುತಿ ಸಿರ್ಸಿ, ರಮೇಶ್ ಮಾಯನಬಳ್ಳಿಕೊಪ್ಪ ಅಂದಲ್ಲ ಅವ್ರ ಊರಲ್ಲಿ ಅಲ್ಲೂ ಕೂಡ ವೇದಿಕೆ ಮೇಲೆ ಸಾವಿರ ಹಳ್ಳಿಯ ಸರದಾರ ಅಂತ ಒಂದೇ ಸೀನಿಗೆ ಬರುವಂತ ಪಾತ್ರ ಅದು.
ಹ್ಮ್ ಹ್ಮ್ ಹಾ ಹಾ ಹಾ
ಅದು ಬಹಳಷ್ಟು ಜನರಿಗೆ ಮೆಚ್ಚುಗೆ ಆಗೋಯ್ತು.
ಓಕೆ.
ಅಲ್ಲಿ ಆ ಪಾತ್ರ ನೋಡಿ ಸ್ಟೇಜ್ ಅಲ್ಲೇ ಸ್ಪಾಟ್ ಅಲ್ಲಿ ಅವ್ರು ಸನ್ಮಾನವನ್ನ ಇದು ಮಾಡಿದ್ರು, ಆಯೋಜಿಸಿದ್ರು.
ಹಾ ಹಾ ಹಾ
ಇತ್ತೀಚೆಗೆ ಟ್ಯಾರ್ಸಿಯಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಿದ್ರು.
ಹ್ಮ್
ಹಲವಾರು ಸನ್ಮಾನ ಕಾರ್ಯಕ್ರಮ ನಡೀತಾ ಇವೆ. ಆದ್ರೆ ಆ ಸನ್ಮಾನ ಕಾರ್ಯಕ್ರಮಗಳಾದಾಗ ನಮ್ಮ ಜವಾಬ್ದಾರಿಗಳು ಜಾಸ್ತಿ ಆಗ್ತಾವೇನೋ ಅನ್ನೋಂತ ಒಂದು ಫೀಲಿಂಗ್ ನಮ್ಗೆ.
ಹೆಚ್ಚಾಗ್ತಾ ಹೋಗ್ತದೆ. ಹೌದು ಹೌದು ಹೌದು.
ಆ ಸನ್ಮಾನ ಕಾರ್ಯಕ್ರಮಗಳಾದಾಗ ನಾವೇನೋ ಸಾಧಿಸಿದೀವಿ ಅಂತಲ್ಲ, ಇನ್ನೂ ಸಾಧಿಸ್ಬೇಕು ಅನ್ನೋ ಭಾವನೆ ನಮ್ಗೆ ಬರ್ಬೇಕು.
ಇನ್ನು ನಾವು ಇನ್ನೂ ಜಾಸ್ತಿ, ಹೌದು, ಸಾಧಿಸ್ಬೇಕು ಅನ್ನೋದು ಒಂದು ಯೋಜನೆ ಮನ್ಸಿಗೆ ಬರುತ್ತೆ.
ಜೊತೆಯಲ್ಲಿ ಕಲಾವಿದನಾದವನಿಗೆ ಫ್ಯಾಮಿಲಿ ಮೇಂಟೈನ್ ಮಾಡೋದು ಚಾಲೆಂಜಿಂಗ್ ಆಗಿರ್ತದೆ.
ಹೌದು.
ಯಾಕೆಂದ್ರೆ ಇಲ್ಲಿ ಅಪ್ಪ ಅಮ್ಮ ಸಪೋರ್ಟ್ ಇರ್ತಾರೆ, ಹೆಂಡತಿ ಮಕ್ಕಳು ಸಪೋರ್ಟ್ ಇರ್ತಾರೆ ಅನ್ನೋದೊಂದು ಭಾವನೆ ಜೊತೆಯಲ್ಲಿ ಅವರನ್ನ ನಾವು ಹೆಂಗ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಅವ್ರಿಗೇನೋ ಹೌದು ಆದಾಗ ಕೆಲವೊಂದ್ ಕಡೆ ಕೆಲವೊಂದ್ ಸಂದರ್ಭದ ಹಾಗೆ ಕಂಟಿನ್ಯೂ ಇರ್ತದೆ.
ಹ್ಮ್ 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 ಹೌದು. ಯಾಕಂದ್ರೆ ನೀವು ಹೋದಾಗ 2-3 ವರ್ಷ ಬರ್ಲಿಕ್ಕೆ ಆಗಲ್ಲ, ಹಿಂದಿನ ಸಮಸ್ಯೆಗಳು. ಹ್ಮ್ ಹೌದು.
ಈಗ ಎರಡೆರಡು ಬ್ಯಾಗ್ ತಗೊಂಡ್ ಹೋಗ್ಬೇಕು, ಒಂದ್ಸಲ ಜೆಂಟ್ಸ್ ಪಾರ್ಟಿ ಬ್ಯಾಗ್ ಕಟ್ಬೇಕು, ಒಂದ್ಸಲ ಲೇಡೀಸ್ ಪಾರ್ಟಿ ಬ್ಯಾಗ್ ಕಟ್ಬೇಕು, ಅದೆಲ್ಲ ರೆಡಿ ಮಾಡಿರ್ತಾರೆ.
ಹಾ ಹೌದು. ಹ ಹ ಹ
ಏನೋ ನನ್ ಪುಣ್ಯ ಅದು. ಆ ಸಂದರ್ಭದಲ್ಲಿ ಮನೆಗೆ ಬರುವಾಗ ಏನೋ ಒಂದು ಹೆಲ್ತ್ ಏನೋ ಪ್ರಾಬ್ಲಮ್ ಆಗಿರ್ತದೆ.
ಹ್ಮ್
ಅವಾಗ ನಾವು ನಮ್ಮ ನಿದ್ದೆ ಕಡೆ ಗಮನಕ್ಕಿಂತ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕು ಅವಾಗ.
ಹೌದು ಹೌದು. ಎಲ್ಲಾ ಸಮಸ್ಯೆಗಳನ್ನ ಎಲ್ಲ ಒಂದು.
ಅಂತ ಒಂದು ಚಾಲೆಂಜಿಂಗ್ ಎಲ್ಲ ಇರ್ತದೆ. ಈಗ ಮಕ್ಳಿಗೆ ಶಿಕ್ಷಣ, ಶಾಲೆ ಇಲ್ಲಿಂದ 3-4 ಕಿಲೋಮೀಟರ್ ಹಳ್ಳಿ ದೂರ ಆಗ್ತದೆ ಶಾಲೆ, ಡೈಲಿ ಬೈಕಲ್ಲೇ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರ್ಬೇಕು, ಅದು ಒಂದು ಚಾಲೆಂಜಿಂಗ್ ಆಗಿರ್ತದೆ.
ಹ ಹ ಹ ಹ ಹ್ಮ್ ಹ್ಮ್
ಒಂದು ಪರ್ಯಾಯ ವ್ಯವಸ್ಥೆ ಮಾಡಿರ್ಬೇಕು, ಅದಕ್ಕೆಲ್ಲ ಸಪೋರ್ಟ್ ಇದ್ದಾರೆ. ಈಗ ಅಣ್ಣ ಆಗ್ಲಿ ನಮ್ಮ ಮಾಮ ಆಗ್ಲಿ ಮನೇಲಿ ಎಲ್ಲರೂ ಸಪೋರ್ಟ್ ಇರೋದಕ್ಕೆ ಅದೊಂದು ಪ್ಲಸ್ ಪಾಯಿಂಟ್.
ಹ್ಮ್ ಸಪೋರ್ಟ್ ಮಾಡೋದಕ್ಕೆ ನಿಮ್ಗೆ ಇದೊಂದು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.